ನಮಸ್ಕಾರ. ರೈತ ರೈತ ಕುಟುಂಬಕ್ಕೆ ಆನಂದ್ ನಮ್ಮ ಬಣಕಾರ್ ಅವರು, ಡಾಕ್ಟರ್ ಬಣಕಾರ್ ಅವ್ರ ಕಡೆಯಿಂದ ನಮಸ್ಕಾರ. ಸರ್, ಈಗ ನಾನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ತೋಟ ಹಾನಗಲ್ ಅಂದರೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕದ್ದು.
ಹ್ಞೂ
ಈ ಗಿಡ ನೋಡ್ರಿ, ಇದನ್ನು ಎಷ್ಟಿದೆ, ಕಾಯಿ ಹೇಗೆ ಬಿಟ್ಟಿದೆ, ಇದು ಗೊನೆ ಹೇಗೆ ಬಿಡ್ತಾ ಇದೆ.
ಹ್ಞೂ
ಜೊತೆಗೆ ಇಲ್ಲಿ ಗರ್ಭಗಳು ಗೊನೆಗಳನ್ನು ಅಬ್ಸರ್ವ್ ಮಾಡಿರಿ. ಇದು ಎಷ್ಟು ವರ್ಷದ ಗಿಡ, ಜೊತೆಗೆ ನಮ್ಮ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಎಷ್ಟು ವರ್ಷದಿಂದ ಬಳಸ್ತಿದ್ದಾರೆ, ಜೊತೆಗೆ ಇವರು ಅಣ್ಣ ತಮ್ಮಗಳು ವಿಷಯ ಇದು ಒಂದು ಸೀಳು ಬರುತ್ತೆ, ಎಷ್ಟು ಸಾಲ ಇದಾವೆ ಏನು ಅಂತ ಎಲ್ಲ ವಿಷಯಗಳನ್ನು, ಜೊತೆಗೆ ಇದು ಇಳುವರಿ ಎಷ್ಟು ಸಿಕ್ಕಿತ್ತು ಹೋದ ವರ್ಷ.
ನಂದು ರೀ six three six one four two double five zero three. ಯಾಕೆ ರೀ?
ಭಾಳ ಜನರ ಮೈಂಡಲ್ಲಿ ಏನಿದೆ, ಎಂಟು ವರ್ಷ ಹತ್ತು ವರ್ಷ ತನಕ ಕಾಯಿ ಬಿಡಲ್ಲ ಅಡಿಕೆ ಗಿಡ, ಈ ಥರ ಸಮಸ್ಯೆಗಳು ಜನರ ಮೈಂಡಲ್ಲಿ ಇದ್ದಾವೆ.
ಹ್ಞೂ
ಅವಕ್ಕೆ ಉತ್ತರ ಕೊಡೋಣ ಅಂತೇಳಿ ನಮ್ಮ ಪ್ರಭು ಅವ್ರನ್ನ ಇವತ್ತು ನಾನು ಮಾತಾಡ್ಸೋಣ ಅಂತೇಳಿ ಬಂದಿದ್ದೀನಿ. ಅವ್ರದ್ದು ಒಂದು ತೋಟ ಈಗ ಆಲ್ರೆಡಿ ವಿಡಿಯೋ ಮಾಡ್ಕೊಂಬಂದ ದೊಡ್ಡ ತೋಟನ, ಅದರಲ್ಲೇ ಸಾಕಷ್ಟು ಅನುಕೂಲ ಮಾಡ್ಕೊಂಡಿದ್ದಾರೆ.
ಚೆಕ್ ಮಾಡಿಸೋದ್ರಿ ಎಲ್ಲ
ಎಪ್ಪತ್ತು ಅರವತ್ತು ಅರವತ್ತು ಐವತ್ತರಿಂದ ಅರವತ್ತು ಕ್ವಿಂಟಲ್ ಬರ್ತಕ್ಕಂಥ ತೋಟ ಇವತ್ತು ಆಲ್ರೆಡಿ ಅವ್ರದ್ದು ನೂರ ಮೂವತ್ತು ಕ್ವಿಂಟಲ್ ತನಕ ಹೋಗಿದೆ ಹಸಿ ಅಡಿಕೆ.
ಫೋನ್ಯಾಗ ರೀ.
ಇಂಥ ಒಂದು ರೈತರು ಪ್ರಯೋಗ ಮಾಡಿ ಮತ್ತು ಗ್ರೀನ್ ಪ್ಲಾನೆಟಲ್ಲೇ ಅವರು ಯೂಟ್ಯೂಬ್ ಮೂಲಕ ನನಗೆ ಸಂಪರ್ಕ ಆಗಿದ್ದು, ವಿಶ್ವಾಸ ಇಟ್ಟು ಮಾಡಿದರೆ ಎಲ್ಲನೂ ಆಗುತ್ತೆ ಅನ್ನೋದಕ್ಕೆ ಒಂದು ಭರವಸೆ ಕೊಡ್ತೇವೆ.
ಮತ್ತು ಮುಂದೆ ಅವು ಎಲ್ಲ ಜೀವ ತಿಂತಾವಂತಲ್ಲ ರೀ.
ಇಲ್ಲಿ ನೋಡ್ರಿ, ಈ ಗೊನೆಗಳು ನೋಡ್ರಿ ಹೇಗಿದ್ದಾವೆ, ಎಷ್ಟು ಟಾಪ್ ಬಂದಿದೆ, ಭಾಳ ಚೆನ್ನಾಗಿದೆ. ಅರ್ಲಿ ಸ್ಟೇಜಲ್ಲಿರುವಂಥ ಗಿಡ ಇದು. ನೋಡೋಣ, ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಸ್ವಲ್ಪ ತಗೋ ವಿಡಿಯೋ ತಗೋ, ವಿಡಿಯೋ ಮುಂದೆ ಬಿಡ, ಮುಂದೆ ಬಟ್ಟು ಹಾಕ್ಬಿಡ. ಸರ್ ನಮಸ್ಕಾರ ಪ್ರಭು, ನಮಸ್ಕಾರ ಪ್ರಭು.
ಹ್ಞೂ ನಮಸ್ತೆ.
ಈಗ ತಮ್ಮದು ಆಲ್ರೆಡಿ ಹಿಂದೂ ವಿಡಿಯೋ ಮಾಡಿದ್ದೆ ನಾನು, ಇಲ್ಲೂ ಬಂದಿದ್ವಲ್ಲ, ಇಲ್ಲೂ ಮಾಡಿದ್ವಲ್ಲ, ಒಂದು ಮಾಡಿದ್ವಿ ಥರ ಇದರಲ್ಲೂ ಮಾಡಿದ್ವಿ.
ಹ್ಞೂ ಸರ. ಹಾಂ, ಮಾಡಿದ್ದು ಮಾಡಿದ್ವಿ ರೀ. ಹ್ಞೂ, ಫಸ್ಟ್ ರೀ ಇದು.
ಸರ್, ಈಗ ನೀವು ಎಷ್ಟು ವರ್ಷ ಆಯ್ತು ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡ್ಕೊಂಡು?
ಅದೇ ಮೂರು ವರ್ಷ ಆಯ್ತು ಸರ.
ಮೂರನೇ ವರ್ಷ. ಅಂದ್ರೆ ಈಗ ಈ ಈಗ ಇದು ಮೂರನೇ ವರ್ಷದ್ದು, ಮೂರನೇ ವರ್ಷದ್ದು ಅಂದ್ರೆ ಈಗ ಅಪ್ಲೈ ಮಾಡಿರೋದು ಮೂರನೇ ವರ್ಷದ್ದು ಎಂಟ್ರಿ ಸ್ಟಾರ್ಟಿಂಗ್.
ಮೂರನೇ ವರ್ಷ ಈಗ ಚಾಲು ರೀ. ಯಾ ಮೂರನೇ ವರ್ಷ ರೀ. ಹ್ಞೂ, ಮೂರನೇ. ಹ್ಞೂ ರೀ. ಹ್ಞೂ,
ಸರ್, ಈಗ ಹಿಂದೆ ಸ್ಪ್ರೇನು ಮಾಡಿದ್ವಲ್ಲ ಇದಕ್ಕೆ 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 ಈ ಹೊಲಕ್ಕೆ ಈ ಹೊಲಕ್ಕೆ ಫಸ್ಟಿನ ವರ್ಷ ಮಾಡಿದ್ವಿ, ಅದಕ್ಕೂ ಒಂದನೇ ವರ್ಷ ಮಾಡಿದ್ವಿ.
ಇಲ್ಲ ಸರ, ಸ್ಪ್ರೇ ಸ್ಪ್ರೇ ಒಂದನೇ ವರ್ಷ ಮಾಡಿದ್ವಿ ರೀ. ಫಸ್ಟ್ನೇ ವರ್ಷ. ಹಾಂ, ಒಂದನೇ ವರ್ಷ ಮಾಡಿದ್ವಿ.
ಒಂದ್ಸರಿ ಮಾತ್ರ ಮಾಡಿರಿ ನೀವು, ಮೂರು ವರ್ಷದಲ್ಲಿ ಒಂದು ಟೈಮ್ ಅಷ್ಟೇ ಸ್ಪ್ರೇ ಆಗಿರೋದು, ಮತ್ತೆ ಸ್ಪ್ರೇ ಮಾಡೋಕೆ ಆಗಲೇ ಇಲ್ಲ.
ಹ್ಞೂ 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 ಸರ. ಆಗಿಲ್ಲ ರೀ.
ಅಂದ್ರೆ ಹೋದ ವರ್ಷ ನೀರಿನ ತೊಂದರೆ ಆಯ್ತು ಅಂತ ಹೇಳ್ಬಿಟ್ರಿ, ಅದ್ರ ಹಿಂದಿನ ವರ್ಷ ಸ್ವಲ್ಪ ದುಡ್ಡಿನ ಸಮಸ್ಯೆ ಇತ್ತು ಅಂತ ಬಿಟ್ರಿ.
ಹ್ಞೂ ರೀ.
ಸರ್, ಈಗ ಅಂದಾಜು ಇದು ಎಷ್ಟು ವರ್ಷದ್ದು?
ಇದು ಆರನೇ ವರ್ಷ ರನ್ನಿಂಗ್ ಐತ್ರಿ.
ಕರೆಕ್ಟ್ ಆರನೇ ವರ್ಷ.
ರನ್ನಿಂಗ್ ಐತಿ.
ಹಾಂ, ಎಷ್ಟು ಗಿಡ ಬರುತ್ತೆ ಸರ್ ಇದು?
ಅದು ಆಗಸ್ಟ್ ತಿಂಗಳಿಗೆ ಇದು ಒಂದು ಐನೂರು ಗಿಡ ಬರುತ್ತೆ.
ಐದುನೂರು ಗಿಡ ಇದೆ. ಇಷ್ಟೇ ಅಲ್ರಿ ಇದು? ನಿಮ್ಮ ಅಣ್ಣ ತಮ್ಮವ್ರದ್ದು ಹಿಂಗೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ರೀ. ಹ್ಞೂ, ಕರೆಕ್ಟಾಗಿ ಒಂದು ಏಳು ಸಾಲ ರೀ.
ಎಷ್ಟು ಸಾಲ ಬಂದಾವ ಇವು? ಏಳು ಸಾಲ ಇದೆ.
ಹ್ಞೂ ರೀ.
ಸರ್, ಈಗ ಅಂದಾಜು ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡಿ ಮೂರನೇ ವರ್ಷ ಅಂತ್ರಿ.
ಹ್ಞೂ
ಈಗ ಹೋದ ವರ್ಷ ಈಗ ಭಾಳ ಜನ ರೈತರ ತಲೆಗೆ ಏನಿದೆ, ಎಂಟು ವರ್ಷ ಹತ್ತು ವರ್ಷ ತನಕ ಅಡಿಕೆಯಲ್ಲಿ ಕೈ ಹಿಡಿಯಲ್ಲ, ನಮಗೆ ಇನ್ಕಮ್ ಏನಾಗಲ್ಲ, ಅದು ಇಳುವರಿ ಬರಲ್ಲ ಅಂತ ಈ ಥರ ಹೇಳ್ತಾರೆ.
ಹ್ಞೂ ಹ್ಞೂ
ಸರ್, ನಿಂತಿರಲ್ಲ ನೀವು, ಅದ್ರಲ್ಲಿ ಎಷ್ಟು ಕೊನೆ ಬಿಟ್ಟದ ನೋಡ್ರಿ?
ಒಂದು ಎರಡು ಮೂರು ನಾಲ್ಕು ಮನೆ ಐತೆ ಸರ್. ಈಗ ಇನ್ನೂ ಒಂದು ಮೂರು ಗೊನಿ ನಾಲ್ಕು ಗೊನಿ ಬರುತ್ತೆ ರೀ.
ನಾಲ್ಕು ಐತಿ. ಮೇಲೆ ಎಷ್ಟು ಬರ್ಬೋದು ಇನ್ನು? ಮೊದಲ ಆ ವಿಡಿಯೋ ನೋಡ್ಕದ್ನ ಎಷ್ಟಿದೆ ಸರ್ ಅದ್ರಾಗ?
ಹ್ಞೂ, ಈಗ ನಾಲ್ಕು ಐತೆ ಸರ, ಇನ್ನೂ ನಾಲ್ಕು ಆದರೂ ಬರತ್ತೆ ರೀ ಅದು.
ಹೌದಾ?
ಬರೋದು ಕಾನ್ಫಿಡೆನ್ಸ್.
ಕನಿಷ್ಠ ಮೂರು ಬರ್ಬೋದು, ಎರಡು ಎರಡು ಹೋಗ್ಲಿ.
ಹ್ಞೂ ರೀ.
ಸರಿ ಸರ್, ಈಗ ಅಂದಾಜು ಹೋದ ವರ್ಷ ಎಷ್ಟು ತಗೊಂಡ್ರಿ ಈಗ? ಹಾಂ
ಇದ್ರೊಳಗೆ ಸರ ಅಂದ್ರೆ ಹೋದ ವರ್ಷ ನೀರಿನ ಸಮಸ್ಯೆಲಿಂತ್ರ ಒಂದು ಉದುರ್ತದೆ, ಡ್ರಾಪಿಂಗ್ ಭಾಳ ಓಟು ಡ್ರಾಪ್ ಆಗತ್ತೆ ಮಾಡಿದ್ರಿ.
ಹಾಂ ಹಾಂ,
ಆದ್ರೂ ಕೂಡ ಒಂದು ಐದು ಆರು ಕ್ವಿಂಟಲ್ ಅಡಿಕೆ ಬಂದತ್ರಿ, ಹಸಿ ಅಡಿಕೆ ಬಂತು.
ಹಸಿ ಅಡಿಕೆ ಐದಾರು ಕ್ವಿಂಟಲ್ ಸಿಕ್ಕತ್ತೆ ಸರ್.
ಹ್ಞೂ ಸಿಕ್ಕತ್ರಿ.
ಇದಕ್ಕೂ ಸಹಿತ ನೀವು ರಾಸಾಯನಿಕ ಬಳಕೆ ಮಾಡಿರಾ ಅಥವಾ ಬರೀ ಗ್ರೀನ್ ಪ್ಲಾಂಟ್ ಮಾತ್ರ ಮಾಡಿರಾ?
ಇಲ್ಲ ಸರ್, ಗ್ರೀನ್ ಪ್ಲಾಂಟ್ ಅಷ್ಟೇ ಯೂಸ್ ಮಾಡೇನ್ರಿ.
ಯಾಕೆ ಸ್ವಲ್ಪ ಗೊಬ್ಬರ ಕೊಡ್ರಿ ಅಂತ ಹೇಳಿದ್ನಲ್ಲ ನಾನು.
ಹಾಂ
ಯಾಕಂದ್ರೆ ನೀವು ರಾಸಾಯನಿಕ ಗೊಬ್ಬರ ಮುಗಿಯ ಬಿಡ್ತೀರಿ ಅನ್ನೋ ವಿಚಾರದಾಗ ಬಂದ್ರೆ ನಿಮ್ದು ಏನಿದೆ ಅದು ಕೊಡ್ರಿ, ಒಂದ್ ಕಡೆ ಬಿಟ್ಟು ಮಾಡ್ರಿ, ಒಂದ್ ಕಡೆ ಮಾಡಿ ನೋಡ್ರಿ ಅಂತ.
ಹ್ಞೂ
ನಾವು ದೊಡ್ಡ ಗಿಡಕ್ಕೆ ಮಾತ್ರ ನಾನು ಹೇಳಿದ್ದು ರಾಸಾಯನಿಕ ಸಂಪೂರ್ಣ ಬಿಟ್ಟು ಮಾಡ್ರಿ ಅಂತ.
ಹ್ಞೂ ಹ್ಞೂ ರೀ.
ಇದ್ರಲ್ಲಿ ನೀವು ರಾಸಾಯನಿಕ ಭಾಷೆ ಬಂದೈತೆ ಡಿಫ್ರೆನ್ಸ್ ನೋಡಾಕಿ ನಿಮಗೆ.
ಇಲ್ಲ ಸರ್, ನನಗೆ ಅದ್ರ ಬಗ್ಗೆ ಆಸಕ್ತಿ ಬಿಟ್ಟ ಬಿಟ್ರಿ, ವಿಚಾರನ ಅದು ಬೇಡ ಅಂತಂದ್ರೆ ಬಿಟ್ಟಿರಿ, ರಾಸಾಯನಿಕ ಬೇಡ ಬೇಡ ಅಂತಂದ್ರಿ.
ಹಾಂ, ರಾಸಾಯನಿಕ ಸಂಪೂರ್ಣ ಬಿಟ್ಬಿಡೋಣ ಅಂತ. ಪ್ಲಸ್ ನೀವು ರಾಸಾಯನಿಕ ಬಿಡ್ರಿ ಹೋಲಿ, ಆರ್ಗ್ಯಾನಿಕ್ ಒಳಗೆ ನೀವು ಸಾಕಷ್ಟು ಕಂಪ್ನಿಗಳು ಬೇರೆ ಬೇರೆ ಕಂಪ್ನಿ ನೋಡಿದ್ರಿ, ಅವನು ತಂದಿದ್ದಕ್ಕೆಲ್ಲ ಅಪ್ಲೈ ಮಾಡ್ತಿದ್ರಿ ಫಸ್ಟ್ ನೀವು
ಹ್ಞೂ ರೀ. ಹ್ಞೂ ಮಾಡ್ತಿದ್ವಿ ರೀ.
ಮಾಡ್ತಿದ್ರಿ.
ಹ್ಞೂ ರೀ.
ಅವಾಗ ಏನು ಹಾಂ ಮಾಡಿದ್ರಿ, ರಿಸಲ್ಟ್ ಬರಲಿಲ್ಲ.
ಇವು ಭಾಳ ಚಿಕ್ಕ ಇದ್ವು ಗಿಡ ಇದ್ದಾಗ ಮಾಡಿದ್ವಿ ರೀ, ಏನು ನಮ್ಗೇನು ರಿಸಲ್ಟ್ ಬರಲಿಲ್ಲ ರೀ, ಅದು ಬರಲಿಲ್ಲ.
ಹಾಂ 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 ಸರ್, ಈಗ ನಮ್ಮ ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಗಿಡದಲ್ಲಿ ಏನೇನು ಬದಲಾವಣೆ ಕಾಣುತ್ತೆ ನಿಮಗೆ?
ಹ್ಞೂ ಬದಲಾವಣೆ ಅಂದ್ರೆ ಭಾಳ ಚೆನ್ನಾಗಿ ಬರೋ ಅಂತಾವ್ ಸರ.
ಹಾಂ
ಒಳ್ಳೆ ಗಿಡಗಳು ಭಾಳ ವೀಕ್ ಇದ್ವು ರೀ, ಗೆರೆಗಳು ಇದೆಲ್ಲ ಇಷ್ಟು ನೆರಳು ಬರ್ತಿದ್ದಿಲ್ಲ ರೀ.
ಹಾಂ ಹಾಂ ಹಾಂ
ಗಿಡಗಳು ಗೆರೆಗಳು ಗೆರೆಗಳು ಒಂದಕ್ಕೊಂದು ಟಚ್ ಆಗಂತಾವ್ರಿ.
ಕೂಡ್ಕೊಂಡು ಹೋತು ಬೈಲಿತ್ತು ಅವಾಗ ನಾನು ಬಂದಾಗ ವಿಡಿಯೋದಲ್ಲಿ ಮಾತಾಡಿದ್ದೀನಿ, ವಿಡಿಯೋದಲ್ಲಿ ಇದನ್ನು ತೋರಿಸಿದ್ದೀನಿ ಸಾಕಷ್ಟು.
ಹ್ಞೂ ರೀ. ಹ್ಞೂ ರೀ, ಒಂಥರ ಹಂದ್ರ ಹಾಕ್ದಂಗೆ ಆಗಂತತ್ರಿ ಅದು. ಹ್ಞೂ ಸರ.
ಆ ಬಾಳೆನೂ ಇತ್ತು ಅಲ್ಲಲ್ಲೇ, ಅದ್ರ ಜೊತೆಗೆ ಗರಿಗಳು ಕೂಡಲೇ ಇರೋದು, ನೆರಳಾಗದೆ ಇರೋದು, ಜೊತೆಗೆ ಇಷ್ಟು ಹ್ಯಾಡ ಕಾಣ್ತಾ ಇರೋದು ಗಿಡ, ಇದನ್ನೆಲ್ಲ ನೋಡ್ತಿದ್ದೆ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ನಮ್ಮ ಅಣ್ಣ
ಪಕ್ಕದ್ದು ಯಾರ್ದದು? ನಿಮ್ಮ ಅವ್ರು ಏನು ಮಾಡ್ತಾರೆ?
ಅವರು ಕೆಲವೊಂದು ಪ್ರಾಡಕ್ಟ್ ಯೂಸ್ ಮಾಡ ಅಂತಾರೆ, ಯಾವ್ದು ಅನ್ನೋದು ಬೇರೆ.
ಬೇರೆದು ಅಂದ್ರೆ ಅವ್ರಿಗೆ ನಮ್ದೇನಲ್ಲ, ಗ್ರೀನ್ ಪ್ಲಾಂಟ್ದಲ್ಲ, ಬೇರೆ ಬೇರೆ ಯಾವ್ದೋ ಬಳಸಿದ್ರು.
ಇಲ್ಲ ಇಲ್ಲ ಇಲ್ಲ.
ಸರ್, ಈಗ ಗಿಡಗಳು ಒಂದೇ ಟೈಮ್ ಹೆಚ್ಚಿರವ ಅವು?
ಹಾಂ, ಒಂದೇ ಟೈಮಿಗೆ.
ಬರೀ ಅದು ನೀರು ಜೂಮ್ ಮಾಡ್ಕ ಆ ಕಡೆ ಹಂಗೆ ಅಲ್ಲಿ ಅಲ್ಲಿ ಆ ಗಿಡಕ್ಕೆ ಜೂಮ್ ಮಾಡ್ಕೆ ಅದನ್ನ ಇದೆ ಇದೆ ಅರ್ಧ ಆಯ್ತಲ್ಲ ಅದು. ಹಾಂ, ಈ ಸಾಲಿಂದ ಆ ಕಡೆ ಅದು ಕೆಳಗೆ ನೆಲ ತೋರ್ಸು, ಅಲ್ಲಿ ತಗ್ಗು ಮಾಡ್ಯಾರಲ್ಲ ಅವರು, ಈ ಕಾಲುವೆ ಅದಾವಲ್ಲ, ಕಾಲುವೆಯಿಂದ ಆ ಕಡೆ ಹಂಗೆ ಸ್ವಲ್ಪ ಹೋಗಿ ಬರ್ಬೇಕಾರೆ ಹತ್ರ ಅಲ್ಲಿ ಹಂಗೆ ವಿಡಿಯೋ ಜೂಮ್ ಮಾಡ್ಕೊಂಬ. ಅದು ಮಾಡದೇ ಇರೋದು ಹೌದಲ್ಲ?
ಹ್ಞೂ ಸರ್.
ಅದು ಈಗ ನಮ್ಮ ಮೈಲಾರಪ್ಪರು ಏನು ವಿಡಿಯೋ ಮಾಡ್ತಿದ್ರಲ್ಲ ಅಲ್ಲಿ ನೀವು ಅದೇನು ಕೆಮಿಕಲ್ ನಮ್ಮ ಗ್ರೀನ್ ಪ್ಲಾಂಟ್ ಏನು ಮಾಡಿಲ್ಲ ಅವರು, ಬೇರೆ ಬೇರೆ ಏನೇನೋ ಮಾಡ್ತಿದ್ರು ಅವರು, ಅವ್ರದ್ದೇ ಆದಂಥ ವಿಚಾರಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಇಲ್ಲ ಇಲ್ಲ, ಬೇರೆ. ಹ್ಞೂ ಹ್ಞೂ
ಸರ್, ಈಗ ಇದನ್ನ ನೀವು ನೋಡ್ತಿದ್ರೆ ನಿಮ್ಮ ಈಗ ನಿಮ್ಮದೇ ತೋಟ, ಒಂದೇ ಜಮೀನು, ಸೇಮ್ ಜಮೀನು, ಅದ್ರ ಮಾಡುವಂಥ ವಿಚಾರದಲ್ಲೇ ಈಗ ನಿಮ್ದಕ್ಕೂ ಅವ್ರದಕ್ಕೂ ನೋಡಿದಾಗ ಎಲ್ಲಿ ಬಹಳ ಡಿಫ್ರೆನ್ಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಗುಣಿನೂ ಕಾಣ್ತಿಲ್ಲ, ಗಿಡನೇ ಕೆಂಪದವೆ.
ಭಾಳ ಐತೆ ಸರ್. ಈ ಕಡೆ ಅಂದ್ರೆ ನನ್ಕಿಂತನೂ ಗಿಡ ಚೆನ್ನಾಗಿತ್ತು ರೀ ನಾನು ತೊಗೊಂಡಾಗ.
ಹ್ಞೂ ಹಾಂ
ಇದ್ರಕ್ಕಿಂತನೂ ಈಗ ಇಲ್ಲಿ ಆಜು ಬಾಜು ಹೊಲ್ದಾರ ಅಂತಾರೆ, ಇದಕ್ಕಿಂತ ಚೆನ್ನಾಗಿರ್ತದ ಗಿಡ, ನೀ ಈ ಕಡೆ ತಗೊಂಡು ವೀಕ್ ಇದ್ದಿದ್ದ ಗಿಡ ತಗೊಂಡ ಇಷ್ಟು ಡೆವಲಪ್ ಮಾಡ್ಕೊಂಡು ಅಂತ ಭಾಳ ಮಂದಿ ಹೇಳ್ಯಾರಿ ಆಲ್ರೆಡಿ.
ಹ್ಞೂ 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 ಬೇರೆಯವ್ರು ಮಾತಾಡ್ತಿದ್ರೆ.
ಹ್ಞೂ ಸರ.
ಹಾಂ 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 ನೋಡ್ರಿ, ಹಿಂಗೆ ಸಾಲ ಹಿಡ್ಕೊಂಬ, ಅಲ್ಲೇ ಅಲ್ಲೇ ಸಾಲ ಹಿಡ್ಕೊಂಬ, ಆ ಜಾಗ ತೋರ್ಸ್ಕೊಂತ ಬಾ ಆಮೇಲೆ ಅದನ್ನ.
ಇನ್ನೂ ಬರ್ಬರ್ತಾ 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 ಅಲ್ಲ ಸರ, ಬರ್ಬರ್ತಾ ತಳಗ್ ನೋಡ್ಬಿಟ್ರೆ ನೀವು ಮುಚ್ಚೇ ಬಿಡೋದೈತಿ ಈಗ.
ಹೌದಾ?
ಅಷ್ಟು ವೀಕ್ ಅದಾವ್ರಿ ಅವು, ಭಾಳ ಅಂದ್ರೆ ಭಾಳ ವೀಕ್ ರೀ.
ಹಾಂ, ಹೌದಾ? ಕೆಳಕ್ಕೆ ಹೋದಂಗೆ ಇನ್ನೂ ಡೌನ್ ಐತಾ?
ಹ್ಞೂ ಹ್ಞೂ ರೀ, ಅವ್ರದ್ದು
ಹಾಂ, ಇಲ್ಲಿ ಇಲ್ಲೇ ಚಲೋ ಐತಿ ಅಂತೀರಾ ನಿಮಗೆ?
ಇದು ಫಾಲ್ಟ್ ರೀ.
ಹಾಂ, ಅದು ಮಾಡದೇ ಇರೋದು, ಅದು ಮಾಡದೇ ಇರೋದಲ್ಲ ಅಲ್ಲಿಂದ ಆ ಕಡೆ ಈ ಕಾಲುವೆಯಿಂದ ಈ ಕಡೆ ಮೇಲೆ ರೀ ನಮ್ದು, ಅದಲ್ಲ ಇದು ನಿಮ್ದು ಕಾಲುವೆ ಲಾಸ್ಟ್ ಇದು, ಆ ಸಾಲ ಹೌದು, ಆ ಕಾಲುವೆಯಿಂದ ಲಾಸ್ಟ್ ಈ ಕಡೆನೇ ಇರು ನೀನು ಹಂಗಾರೆ.
ಇಲ್ಲಿ ತಾಳ ನೋಡಿದ್ರಿ ನೀವು. ಹ್ಞೂ ರೀ. ಹ್ಞೂ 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 ಲಾಸ್ಟ್ ಸಾಲ ರೀ ಅದು. ಹ್ಞೂ
ಈ ಕಾಲುವೆಯಿಂದ ಈಚೆ ಕಡೆಗೆ ಬಾ, ಹಂಗಾದ್ ನಾವು ಹಿಡ್ಕೊಂಡು ಜೂಮ್ ಮಾಡ್ಕೊಂಡು ಅಷ್ಟು ತಗೋಬೇಕಷ್ಟೆ.
ಸರ್, ಈಗ ಕಳೆನಾಶಕ ಎಷ್ಟು ಹೊಡಿತೀರಿ ನೀವು ವರ್ಷಕ್ಕೆ?
ವರ್ಷಕ್ಕೆ ಒಂದ್ ಸರಿ ಅದು ಭಾಳ ಏನಾರ ನಮ್ಗೆ ತೊಂದರೆ ಅನ್ಸ್ತಂದಾಗ ಒಂದು ಸರಿ ಯೂಸ್ ಮಾಡ್ತೇನ್ರಿ ನಾನು.
ಹಾಂ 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 ಯಾವುದು ರೌಂಡಪ್ ಹಾಕ್ತೀರಾ?
ಹ್ಞೂ ವರ್ಷಕ್ಕೆ. ಹ್ಞೂ ರೀ, ರೌಂಡ್ ಅಪ್ ಬಿಟ್ರೆ ಮತ್ತೆ ಅದನ್ನ ಹೊಡೆಯಲ್ರಿ.
ಹ್ಞೂ, ಅದು ಸಹಿತ ಬೇಡ ಅಂದಿದ್ದೆ, ಅದು ಸಹಿತ ಬೇಡ ಅಂದಿದ್ದೆ.
ಯಾಕಂದ್ರ ಈಗ ಅವೆಲ್ಲ ಇದು ಬಂದಾವ್ರಿ ಈಗ, ಅದಕ್ಕೆ ಬೇಡ ಅಂದಿದ್ರಿ ಸರ.
ಆದರೂ ಅನಿವಾರ್ಯ ಏನೋ ಒಂದು ಟೈಮು ಹುಡ್ಕತ್ತು ಅಂತೀರಿ.
ಅಂದ್ರ ಸರ ಇಷ್ಟು ಗಿಡ ಬೆಳೆದಿತ್ರಿ ಅದು ಏನೈತಿ ಅಂದ್ರ ಸರ ಇದ್ರಕ್ಕಿಂತಾನು ಹೆಚ್ಚಿನ ಒಂದು ಇದು ಇತ್ರಿ ಆಗ ಇದ್ರೊಳಗ ಹುಲ್ಲು ಹಂಗಿರೋದಕ್ಕ ಒಂದ್ ಸರಿ ಯೂಸ್ ಮಾಡಿದ್ರಿ.
ಹಾಂ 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 ಹಾಂ
ಅವಾಗ ಹೊಡೆದಿದ್ದ ಹೊಳ್ಳಿ ಹೊಡೆದಿಲ್ರಿ ಅದು ಆ, ನಡ ಮಳೆಗಾಲದಾಗ ರೀ.
ಒಂದ್ಸರಿ ಹೊಡೆದಿಲ್ಲ. ಆದರೂ ಪ್ರಭು ಅವರ ಏನು ಗೊತ್ತಾ, ನಾವು ಮಣ್ಣನ್ನು ಜೀವ ಕೊಡ್ಬೇಕು ಅಂತ ಬಂದಾಗ ನಾವು ಅದನ್ನ ವಿಷಯವನ್ನ ಸಂಪೂರ್ಣ ಬಿಡ್ಬೇಕಾಗತ್ತೆ.
ಹ್ಞೂ ರೀ. ಹ್ಞೂ ಸರ.
ಇನ್ನೂ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ ಈಗ.
ಹೌದು ಸರ್. ಹ್ಞೂ
ಯಾಕಂದ್ರೆ ನೀವು ಇನ್ನೂ ಕೆಲವೊಂದಿಷ್ಟು ತಪ್ಪುಗಳದಾವಲ್ಲ, ಇವು ಅನಿವಾರ್ಯತೆ ಆಗ್ಬಿಡ್ತವೆ ರೈತರಿಗೆ ಅಂತೇಳಿ ಬಹಳಷ್ಟು ಜನ ಫೇಲ್ ಮಾಡ್ಕೊಂತಾರೆ.
ಹ್ಞೂ ಸರ್. ಹ್ಞೂ ಸರ್.
ಆದ್ರೆ ಮೂರು ವರ್ಷಗಳ ಕಾಲ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ, ಔಷಧಿಗಳನ್ನ ಹಾಕಿ, ವಿಷಯವನ್ನ ಹಾಕಿ ಬೆಳೆದಂಥದ್ದು ಭೂಮಿ ಎಷ್ಟು ಹಾಳಾಗುತ್ತೋ ಒಂದ್ಸರಿ ಕಳೆನಾಶಕ ಹಾಳಾಗುತ್ತೆ.
ಹ್ಞೂ ಹೌದು.
ಅದು ನಮಗೆ ಗೊತ್ತಿರಬೇಕು.
ಹ್ಞೂ
ಅಂದ್ರೆ ವಿಷ ಸಂಪೂರ್ಣ ಭೂಮಿನೇ ಸುಟ್ಟು ಬಿಡುತ್ತದು.
ಹ್ಞೂ
ನಾವಿಲ್ಲಿ ಏನ್ ಮಾಡ್ತೇವೆ, ಆರ್ಗ್ಯಾನಿಕ್ ಮಾಡ್ಬೇಕು, ಸಾವಯವ ಪದ್ಧತಿ ಜಾಸ್ತಿ ಮಾಡ್ಕೋಬೇಕು, ಭೂಮಿ ಡೆವಲಪ್ ಮಾಡ್ಕೋಬೇಕು ಅಂತ ನಾವು ಹೊಂಟವಿ.
ಹ್ಞೂ
ಈ ಕಡೆ ಏನ್ ಮಾಡ್ತದವಿ, ವಿರುದ್ಧ ದಿಕ್ಕಲ್ಲಿ ಮಾಡ್ತದವಿ.
ಹ್ಞೂ
ಅವಾಗ ಮಾಡುವಂಥ ಕೆಲಸ ವ್ಯರ್ಥ.
ಹ್ಞೂ
ಪ್ಲಸ್ ನಾವಿನ್ನೂ ಬೆಳೆ ನಾವು ನೂರಕ್ಕೆ ನೂರಷ್ಟು ಶ್ರಮ ಹಾಕಿ ಬಿಟ್ಟಿದ್ದು ಮುಟ್ಬೇಕಲ್ಲ. ನಾನೀಗ ನಾನೇನು ಗೊತ್ತಾ ಪ್ರಭು, ಬಂದಿರೋದು ಉದ್ದೇಶ ನಿಮ್ಮ ಹತ್ರ ಇಷ್ಟೆಲ್ಲ ಮಾಡಿ ನಿಮ್ಮ ತೋಟ ನೋಡ್ಬಿಟ್ಟು ಪ್ರತಿಯೊಂದು ಹೇಳ್ತಿರೋದು ಅಥವಾ ನಿಮ್ಮಿಂದ ಇನ್ವೆಸ್ಟ್ ಮಾಡಿಸ್ತಿರೋದು ಯಾಕೆ ಅಂದರೆ, ನನ್ನ ಕನಸಿರೋದು ಎಕರೆಗೆ ನೂರು ಕ್ವಿಂಟಲ್ ಬೆಳಿಬೇಕು ಅಂತ.
ಹ್ಞೂ ಸರ್. ಹ್ಞೂ
ಒಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಬರಬೇಕು.
ಹ್ಞೂ
ನೂರು ಕ್ವಿಂಟಲ್ ಅಂದ್ರೆ ಒಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಬರಬೇಕು ಅವರೇಜ್ ಇಳುವರಿ ಆ ಲೆಕ್ಕಕ್ಕೆ.
ಹ್ಞೂ ಹ್ಞೂ
ಹಂಗಂತೇಳಿ ಯಾವುದೋ ಒಂದು ಅರವತ್ತು ಬಿಡ್ತು, ಒಂದು ಮೂವತ್ತು ಬಿಡ್ತು, ಒಂದು ಇಪ್ಪತ್ತು ಬಿಡ್ತು, ಒಂದು ಹತ್ತು ಬಿಡ್ತು ಅಲ್ಲ, ಅವರೇಜ್ ತೆಗೆದಾಗ ಇಪ್ಪತ್ತು ಕ್ವಿಂಟಿ ಕೆ ಜಿ ಬೀಳ್ಬೇಕು ಒಂದು ಗಿಡಕ್ಕೆ.
ಹ್ಞೂ ಪ್ರತಿಯೊಂದು ಗಿಡ. ಹ್ಞೂ ಹ್ಞೂ
ಆ ಲೆವೆಲ್ನ ಬೆಳೀತಕ್ಕಂಥದ್ದು ಸಾಮರ್ಥ್ಯ ನಮ್ಮ ಗಿಡಕ್ಕಿದೆ.
ಹ್ಞೂ
ಇದನ್ನೆಲ್ಲ ನೋಡಿದಾಗ ಆ ಕಡೆ ತೋಟ ಅನಿಸುತ್ತನ್ರಿ ಅದು, ಗಿಡ ಮರಗಳೆಲ್ಲ ಬೆಳ್ಕೊಂಡು ಆ ಥರನ ಎಲ್ಲ ಹಾಕ್ತಾರೆ, ಎಲ್ಲ ಹಾಕಿಬಿಟ್ಟು ಹಿಂಗೆ.
ಹ್ಞೂ ಹ್ಞೂ
ಹಾಗಾಗಿ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್. ಏನೇ ಅಂತಂದು ಹಾಕ್ಲಿ ನಮ್ಮ.
ಇಲ್ಲಿ ನೋಡಿ ಸರ,
ಹ್ಞೂ ಹಾಂ, ಇಲ್ಲಿಂದ ಚೇಂಜ್ ಆಗ್ತಲ್ಲ ನೋಡ್ರಿ ನಿಮ್ಮ ಗಿಡ ನೋಡ್ರಿ.
ಮತ್ತೆ ಇಲ್ಲಿ ಅಲ್ಲೊಂದಿಟ್ಟು ಗಿಡ ಹೋಗಿದ್ವು ರೀ.
ಹಾಂ
ಅಲ್ಲೊಂದಿಟ್ಟು ಗಿಡ ಹೋದಕ್ಕ ಒಂದು ಹದಿನೈದು ಇಪ್ಪತ್ತು ಗಿಡ ಸಾಗುಣಿ ಎತ್ತಿದಕ್ಕೆ ಅಲ್ಲೊಂದಿಟ್ಟು ಗ್ಯಾಪ್ ಅನ್ಸೈತಿ.
ಹಾಂ ಹಾಂ ಆದ್ರೆ ನೀವು ಅಲ್ಲ
ಇಲ್ಲಿ ಗಿಡ ನೋಡ್ರಿ ಪೂರ್ತಿ ಎಂಡೋರಿಗೆ ಎಂಡೋರಿಗೆ ಹೆಂಗೈತೆ ಸರ, ಎಲ್ಲಿ ವ್ಯತ್ಯಾಸ ಇಲ್ಲ.
ಪ್ರಭು, ಈಗ ನೀವು ತಗೊಂಡ್ಮೇಲೆ ಗಿಡ ಹಚ್ಚಿದ್ದ ಇದು ಅಥವಾ ಮೊದಲೇ ಕೂಡಿದ್ದ ತಗೊಂಡಿದ್ರ ಹಚ್ಕೊಂಡ್ರೆ?
ಕೂಡಿದ್ದಾಗ ಅಂದ್ರ ಒಂದು ದ್ಯಾ ಅಷ್ಟ್ ಅಷ್ಟಿದ್ದು ರೀ, ಅಲ್ಲೊಂದ್ ಐತಿ ಹಾ ಅಷ್ಟಿದ್ದು.
ಹಾಂ, ಈ ಗಿಡ ಇದ್ದಂಗೆ ಈ ಸಣ್ಣದೈತ್ರ ಇದು ಇಷ್ಟು.
ಹಾ ಅಲ್ಲಿ ಅದಿನ್ನೂ ಭಾಳ ಇಂಪ್ರೂವ್ ಆತ್ರಿ, ಅದಕ್ಕೂ ಕೇವಲ ಇತ್ತು ರೀ.
ಹಾಂ ಹಾಂ, ಹೌದಾ?
ಹ್ಞೂ ರೀ, ಆ ಥರ ಇದ್ದಾಗ ಗಿಡ ತೊಗೊಂಡಿದ್ವಿ.
ಆ ಥರ ಇದ್ದ ಗಿಡ ತೊಗೊಂಡಿದ್ ನೀವು. ಈಗ ನಿಮ್ಮದು ವೀಕ್ ಐತಿ ಇಲ್ಲಿ ನೀವು ತಗೊಂಡಾಗ, ಹೌದಲ್ರಿ?
ಹ್ಞೂ ಸರ್. ಹ್ಞೂ ಹ್ಞೂ ವೀಕ್ ಇದ್ದಿದ್ದು.
ವೀಕ್ ಜಗನ ಇದು. ಏನು ಟಾಪ್ ಒಂದೇ ಲೆವೆಲ್ ಐತಲ್ರಿ ಪ್ಲಾಟ್ ಇದು ನೋಡ್ರಿ.
ಹೌದು ಹೌದು.
ಬರೀ ಹಂಗೆ ಮುಂದಕ್ಕೆ ಬಾ ನೋಡು, ಇಲ್ಲ ನೋಡು ಗೊನೆ ಗೊನೆಗಳು ಹಿಡ್ಕಂತ ಬಾ.
ಲಾಸ್ಟ್ ಲಾಸ್ಟ್ ಎಂಡ್ವರೆಗೂ ಇದೇ ಥರ.
ಏನು ಬರೀ ಗೊನೆನೇ ಕಾಣತ್ತಪ್ಪ. ಏ ಅಲ್ಲ ಪ್ರಭು, ನಾನು ಹೇಳಿದಕ್ಕಿಂತ ಹೆಚ್ಚಿಗೆ ಚೆನ್ನಾಗೈತ್ರಿ ಇದು.
ಹ್ಞೂ ಹೌದು ರೀ.
ನಾನು ಅವತ್ತು ಏನು ಹೇಳಿದ್ದೆ, ಇಷ್ಟು ಬರ್ತತ್ತ ಇದು ನೋಡ್ರಿ. ಕಾಯ್ದೆ ಇಲ್ಲದವಲ್ರಿ, ಕಾಯಿ ಇನ್ನದವ್ರೆ, ಹೌದಾ?
ಹಾಂ ಅಂದ್ರೆ ಮೊನ್ನೆ ಇಲ್ಲ ಮೊನ್ನೆ ಹಿಡ್ಕೊಂಡಿವೇನ್ರಿ, ಆದರೂ ಇನ್ನೂ ಎಲ್ಲೋ ಒಂದು ಉಳ್ದಾವ್ರಿ.
ಹಾಂ, ಇನ್ನೂ ಕಾಯಿ ಇದೆ ನೋಡ್ರಿ ಅದು ಗೊನೆ.
ಹ್ಞೂ ಹ್ಞೂ ಫೋರ್.
ಇಷ್ಟು ಟಾಪ್, ಇಷ್ಟು ಸಣ್ಣ ವಯಸ್ಸಲ್ಲೇ ಆರನೇ ವರ್ಷಕ್ಕೆ ಇಷ್ಟು ಅದ್ಭುತ ಬೆಳೆ ಇದೆ ಅಲ್ರಿ ಇದು.
ಹ್ಞೂ ಹ್ಞೂ
ಆಮೇಲೆ ಏಯ್ಟಿ ಪರ್ಸೆಂಟ್ ಅಲ್ಲ ನೈಂಟಿ.
ಆದ್ರೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ಲಂಗ ಇದಂತ್ರ ಸಾಧನೆ ಮಾಡಕ್ ಹಾಕಿದ್ದಿಲ್ರಿ ನನಗೆ. ಏನೋ ಒಂದು ಇದು ನನಗೆ ಸಾಧನೆಗೆ ಒಂದು ಇದಾಗಿತ್ತು ಸರ್, ಇದು ಒಂದು ಮಾರ್ಗ ಅಂತ ನಾನು ಅನ್ಕೊಂಡ ಸರ್.
ಹಾಂ ಹಾಂ ಯಾಕೆ ಅಂತ ಈ ಮಣ್ಣಿನ ಸಮಸ್ಯೆನಾ?
ಇದು ಹ್ಞೂ ಸರ್, ಮಣ್ಣಿಂದು ಭಾಳ ಸಮಸ್ಯೆ ಐತೆ ಸರ್ ಅದು.
ಮಣ್ಣಿನ ಮಣ್ಣಿನ ಹಾಂ ಹಾಂ ಹಾಂ
ಇವೆಲ್ಲ ಅಂಥ ಸಮಸ್ಯೆ ಒಳಗೆ ಇಷ್ಟೆಲ್ಲ ಗಿಡಗಳು ಬಂದವ್ರಿ. ಆ ಕಡೆ ನೋಡ್ರಿ ತೋಟ ನೋಡ್ರಿ, ಆ ಕಡೆ ನಮ್ಮ ಅಣ್ಣ ತೋಟ ನೋಡ್ರಿ.
ಹ್ಞೂ ಹ್ಞೂ ಹಾಂ ಇಲ್ಲಿ ಇಲ್ಲ ನೈಂಟಿ ಫೈವ್ ಪರ್ಸೆಂಟು ಪ್ರಭು ಬೆಳೆ ಐತಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಮೊದಲೇ ಇಲ್ಲಿ ಬಾ, ಹಂಗಾಗಿ ಮುಂದಕ್ಕೆ ನೋಡು, ಅದು ಅದು ಮಾಡದೇ ಇರೋದು ಪ್ಲಾಟು.
ಯಾವ್ದ್ರ ಒಂದ್ರ ಗಿಡ ಅದ್ರೊಳಗೆ ಗುನಿ. ಹ್ಞೂ ಹ್ಞೂ
ಈ ಸಾಲಿಂದ ಈ ಕಡೆ ಅಲ್ಲ, ಈಗೇನು ನಾವು ಇಲ್ಲಿ ಕಾಲುವೆ ಮಾಡೇವಿ, ಈ ಕಾಲುವೆನೇ ಲಾಸ್ಟ್ ಆ ಸಾಲು ನಿಮ್ದು ಹೌದಲ್ರಿ?
ಹ್ಞೂ ಆ ಸಾಲಿನ ರೀ. ಹ್ಞೂ ಹ್ಞೂ
ಅಲ್ಲಿಂದ ಆ ಕಡೆನೇ ಬೇರೆ ಐತಿ ನೋಡಿ ಗಿಡ ಅದು ಮಲ್ಯಾರೆ.
ಹ್ಞೂ
ಇದು ನೋಡಿ, ಈ ಹಸ್ರ ಬೇರೆ ಐತಿ, ಆ ಹಸ್ರ ಬೇರೆ ಐತಿ, ಹೌದಲ್ರಿ?
ಹ್ಞೂ
ಕ್ಲಿಯರ್ ಇದೆ. ಏನು ಅದ್ಭುತ ರೀ ಇದು. ಹಾಗಂತ ಮಾಡಿಲ್ಲ ಅಂತಲ್ಲ, ಎಲ್ಲ ಮಾಡ್ಯಾರೆ.
ಹ್ಞೂ ರೀ ಮಾಡ್ಯಾರ.
ಆದ್ರೆ ನಮ್ದು ಅದಕ್ಕೆ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟಿಗೂ ಇದಕ್ಕೂ ವ್ಯತ್ಯಾಸ ಇದು.
ಹ್ಞೂ
ಸಿಂಪಲ್ ಇರುವಂಥದ್ದು ಒಂದೇ ಪ್ಲಾಟು, ಒಂದೇ ಜಮೀನು, ಒಂದೇ ಮನೆ ಅಣ್ಣ ತಮ್ಮಗಳು, ಒಬ್ರು ಮಾಡ್ಯಾರ ಒಬ್ರು ಮಾಡಿಲ್ಲ, ಎಷ್ಟೇ ಡಿಫ್ರೆನ್ಸ್ ನೋಡ್ರಿ. ಗಿಡ ನೋಡ್ರಿ ಬಿಡ್ರಿ, ಈ ಥರ ಗಿಡ ಇದ್ರೆ ಕಾಯಿ ಬಿಡ್ತಾವ.
ಹ್ಞೂ ಇನ್ನು ಎರಡು ವರ್ಷ ಹೋದ್ರು.
ನಿಮ್ಮ ಗಿಡದ ಕಲರ್ ನೋಡ್ರಿ, ಬೇಡ ಪಕ್ಕದ ಪಕ್ಕದ ಸಾಲೆ ನಿಮ್ಮದೇ ಸಾಲ ಬಂದೈತಿ, ಆ ಸಾಲ ಬಂದೈತಿ.
ಹ್ಞೂ ಅದಕ್ಕಿನ್ನ ಸಂಪೂರ್ಣ ನೀರು ಇನ್ನೂ ತಾಗಿಲ್ರಿ.
ಇದೇ ಉತ್ಪ್ರೇಕ್ಷಣ ಅಲ್ಲ.
ಇವನ್ನ ಜಟ್ಟನ ಇಲ್ಲಿ ಮಾಡ್ಸ್ಕೊಂಡ್ ಮಾಡೇನ್ರಿ, ಅದು ಸಂಪೂರ್ಣ ಮುಟ್ಟುವಲ್ದು ರೀ ಈ ಸಾಲಿಗೆ ರೀ.
ಹಾಂ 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 ಆ ಸಾಲಿಗೆಲ್ಲ.
ಇದೇನು ಮಿಡ್ಲ್ ಐತಿಲ್ರಿ ಸರ, ಇದನ್ನ ಯಾಳು ಹಚ್ಚಿಸಿ ಇಲ್ಲಿ ಹಾಕ್ಬೇಕ್ರಿ, ಅಂದ್ರೆ ಅದಕ್ಕೆ ಸಂಪೂರ್ಣ ಹೋಗಲ್ರಿ.
ಹಾಂ ಹಾಂ ಹೌದು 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 ಈ ಕಡೆ ಹಾಂ ಇಲ್ಲೇ ವೈರ್ ತೊಗೊಂಡ್ಬಿಡ್ತೀರ ಒಳಗೊಂದು, ಇಲ್ಲೇ ತೊಗೊಂಡು ಇಲ್ಲಿ ಹಂಚ್ಕೊಂಬಿಡೋದು.
ಹಾಂ ಇಲ್ಲೇ ರೀ, ಹಾಂ ಇಲ್ಲೇ ಹಾಕ್ಯಂತ ಹೋಗ್ಬೇಕು ನೋಡ್ರಿ.
ಹ್ಞೂ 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 ಅವಾಗ ಅದಕ್ಕೆ ಹತ್ತತಿ, ನೀರು ಹತ್ತಿಲ್ಲ ಅದಕ್ಕಿನ್ನು.
ಹ್ಞೂ ರೀ. ಅದಕ್ಕೆ ಒಂದಿಟ್ಟು ಹೈ ನೀರು ಬಿಡ ಅಂತಂದ್ರಿ ಈಗ ಅದು ರಸ್ ರಸ್ ಅದಕ್ಕೆ ಆದ್ರೂ ಒಂದಿಟ್ಟು ವೀಕ್ ಐತ್ರಿ ಆ ಸಾಲ ಒಂದಿಟ್ಟು ಒಂದು.
ಹಾಂ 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 ಅದು ನೀರು ನೀರು ಹತ್ತಿಲ್ಲ ಅಂದ್ರೆ ಮತ್ತೆ ಪಾಪ.
ಹಾಂ ನೀರಿನ ಸಫಿಷಿಯೆಂಟ್ ಆಗಿಲ್ರಿ.
ಹ್ಞೂ ಬೇಸಿಗೆಲ್ಲ ನೀರಿನ ತೊಂದರೆ ಅಲ್ಲ. ಇದಕ್ಕೆಲ್ಲ ಗೊಬ್ಬರ ಕೊಟ್ರಲ್ಲ ಈಗ, ಈ ವರ್ಷದ ಗೊಬ್ಬರ ಹಾಕಿರಿ.
ಹಾಂ ಅವಾಗ ಹಾಕೇನ್ರಿ, ಏಕ ಏಕ ಕಾಲಕ್ಕೆ ಹಾಕೇನ್ರಿ.
ಹ್ಞೂ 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 ಪ್ರಭು ಇಲ್ಲಿ ನೋಡ್ಬಿಟ್ರೆ ಏನ್ರಿ ಇದು ಅದ್ಭುತ ಅಲ್ರಿ.
ಹ್ಞೂ
ನಿಮ್ದು ಅದ ಬೇರೆ ಐತಿ, ಇದ ಬೇರೆ ಐತಲ್ರಿ, ಗಿಡಗಳೇ ಎಲ್ಲೆಲ್ಲೋ ಆಗ್ಬಿಟ್ಟಾವು.
ಹ್ಞೂ ಭಾಳ.
ಹಾಂ ನಿಮ್ದು ತೆಳಗಿನ ತನಕ ತಗ್ಗಿನ ತನಕ ಹಿಂಗೆ ಐತಲ್ರಿ, ಒಂದೇ ಲೆವೆಲ್ ಐತಿ.
ಹಾಂ ಒಂದಲ್ಲೇ ಒಂದಲ್ಲೇ ಐತ್ರಿ.
ಪ್ರಭು ಈ ಗೊನೆ ಉದುರ್ತದಲ್ಲ, ಇದು ಹುಳದ್ದು.
ಹ್ಞೂ ಇಲ್ರಿ, ನಾನ ಕಟ್ ಮಾಡ್ದಂಗೆ ಆತ್ರಿ ಅದು.
ಯಾಕೆ ಗರಿ ಎಳ್ಯಾಕ ಹೋಯ್ದ್ರೆ ಗರಿ ಎಳಿಬೇಡ್ರಿ ನೀವು, ನೀವಾಗಿ ಎಳಿಬೇಡ್ರಿ ಅವನು.
ಅಂದ್ರ ಅದು ಹಿಂಗಾರಿ ಹಿಂಗಾರಿ ಹೊಡ್ಯಾಕ ಇಲ್ಲ ಇಲ್ರಿ, ಗರಿ ಅಲ್ಲ, ಹಿಂಗಾರಿ ಹೊಡ್ಯಾಕ ಹೋಗಿದ್ರಿ.
ಹಾಂ ಹಾಂ
ಆ ಹಿಂಗಾರಿ ಹೊಡ್ಯಾಕ ಹೋದಾಗ ಒಂದಿಟ್ಟು ಸಿಕ್ಕು ದೋಟಿಗೆ ಹಿಂಗೆ ಬಂದ್ಬಿಡ್ತು. ಮೊನ್ನೆ ಅಡ್ಕೆ ಒಳಗೆ ಹೋಗಿದ್ರಿ.
ಎಂತ ಚೆನ್ನಾಗೈತೆ ನೋಡಿ ಗೊನೆ, ಎಷ್ಟು ಚೆನ್ನಾಗೈತೆ.
ಹ್ಞೂ ರೀ, ಸಖತ್ತಾಗಿತ್ತು. ನಾನ ಕಟ್ ಮಾಡಿದ್ದು ತೋರಿ ಅದು. ಅಂದ್ರ ಅದು ಹೊಟ್ಟೆ ಹೊಡ್ಯಾಕ ಹೋದ್ರಿ, ಹೊಡ್ಯಾಕ ಹೋದ್ಲೆ ಅದು ಭಾಳ ಒಜ್ಜಿತ್ತಲ್ರಿ, ಅದು ಕಳಲ್ ಇದ್ದಂಗೆ ಇತ್ತು, ಅದು ಮುರ್ಕೊಂಬಿದ್ಬಿಡ್ತು.
ಹಾಂ ಹಾಂ
ತಗೊಂಡೆ ಕೈಯ.
ಬೇಡ, ಇನ್ಮೇಲೆ ಮಾಡ್ಬೇಡ್ರಿ ಮಾಡ್ಬೇಡ್ರಿ.
ಇಲ್ಲ ಇಲ್ರಿ,
ಆಮೇಲೆ ಗರಿ ಎಳೆದು ಬೇಡ ನೀವು, ತಾನ ಉದುರ್ತಾವು.
ಇಲ್ಲ ಇಲ್ರಿ, ಗರಿ ಎಳೆಯಲ್ರಿ.
ಹಾಂ ಹೊಟ್ಟೆ ಹೊಡ್ಯಾಕ ಹೋದ ಹಂಗೆ ಮಾಡ್ತಾರನ್ರಿ.
ಅದು ಹೊಟ್ಟೆ ಹೊಡ್ಯಾಕಂತ ಹೋದೆ, ಇನ್ನೂ ಹಚ್ಚಿಗಿತ್ರಿ ಅದು.
ಅಯ್ಯೋ ಶಿ ಅಲ್ಲ ನೋಡ್ರಿ, ಯಾವತ್ತು ಕಂದು ಬಣ್ಣಕ್ಕೆ ಬರ್ದೇನೆ ಮಾಡ್ಬೇಡ್ರಿ, ಎಳೆದ ಒಟ್ಟ ಮಾಡ್ಬಿಡ್ದು.
ಏನೋ ಮಾಡಿ ಮಿಸ್ಟೇಕ್. ಹಾ ಇಲ್ರಿ.
ಕಂದು ಬಣ್ಣ ಅಂದ್ರೆ ಯಾವ್ದು ಗೊತ್ತಾ?
ಹ್ಞೂ ಅಲ್ರಿ, ಅದ ಟೈಪ್ ಇದ್ದಾಗ ಮಾಡ್ತಂದ್ರಿ, ಅದ್ರ ಬಗ್ಗೆ ಅನುಕೂಲ ಎಲ್ಲ ಗೊತ್ತಾಗತ್ರಿ.
ತೋರಿಸ್ತಾರ ನೋಡಿರಲ್ಲ ನೀವು. ಹಾಂ ಆಮೇಲೆ ಹೇಳ್ತೀನಿ ಕೇಳ, ಗಿಡಕ್ಕೆ ಇಮ್ಯುನಿಟಿ ಪವರ್ ಹೆಚ್ಚಾಗಿದೆ ಇದಕ್ಕೆ, ಇಷ್ಟಿರೋದಕ್ಕೆ ಗಿಡ ಹಿಂಗೆ ಬಂದಿರೋದು.
ಹ್ಞೂ
ನೀವು ಅದನ್ನ ಹೊಟ್ಟಿ ಹೊಡೆಯೋದು ಬೇಕಾಗಲ್ಲ, ತಾನ ಹೊಡ್ಕಂತದ.
ಹ್ಞೂ
ಹ್ಞೂ ಅಷ್ಟು ತ್ರಾಸ ಆಗಿದ್ರೆ ಅದು ಮಾಡೋಕೆ ಹೋಗ್ಬೇಡ್ರಿ.
ಹ್ಞೂ
ಈ ಥರ ಆಗಿ ಒಂದು ಗೊನೆಗಳು ಬೀಳಿಸ್ಬಿಟ್ರೆ ನೀವು ಸುಮ್ಮನೆ ಲಾಸ್ ಅಲ್ಲ ಅದು.
ಹ್ಞೂ ಚೆನ್ನಾಗಿ
ಹಾಗಾಗಿ ನೋಡ್ರಿ, ಇಂಥ ತಗ್ಗು ಜಾಗದಲ್ಲೂ ಇಷ್ಟು ಚೆನ್ನಾಗಿ ಬರುತ್ತಲ್ರಿ ಬೆಳೆ ಇದು.
ಭಾಳ ಕರ್ನೆಲ್ಲ ಸರ್ ಇವು, ಅಗ್ದಿ ಸುಣ್ಬರ್ಲಿ ಹಳ್ಳ ರೀ ಇದು.
ಹಾಂ ಹಾಂ
ಇದ್ರೊಳಗೆಲ್ಲ ಬೇಕಾದ್ರೆ ಒಂದು ಜಲ್ಲಿ ತೊಗೊಂಡು ತೊಳೆದು ಬಿಟ್ರೆ ಇಷ್ಟು ಸುಮ್ಮನೆ ಹಳ್ಳ ಬರ್ತಾವ್ರಿ.
ಹೌದಾ?
ಹಾಂ ಅಂಥ ಭೂಮಿ ರೀ.
ಒಂದೊಂದು ಬುಟ್ಟಿ ತಗೊಂಡು ಹಿಂಗೆ ತೊಳೆದ್ರ ಅಷ್ಟು.
ಹಾಂ ಅಂಥ ಭೂಮಿ ರೀ ಇದು.
ಹಾಂ ಸರ್ ಪ್ರಭು, ಇಲ್ಲಿ ನೋಡಿ, ಆ ಗಿಡ ನೋಡೋದು ಮಲೆ ರೀ, ಆ ಗಿಡ ನೋಡೋದು ನೋಡಿ, ಜೂಮ್ ಮಾಡ್ಕೆ ಅದನ್ನ.
ಹ್ಞೂ ಎಲ್ಲಿ ನೋಡ್ರಿ ಅದು ಏಕ್ ಏಕ್ ಏಕಲ್ಕ ಹಚ್ಚಿದ್ರಿ.
ಇಲ್ಲೇ ಡಿಫ್ರೆನ್ಸ್ ಐತಿ. ಹಾಂ, ಸೇಮ್ ಹೊಲ, ಒಂದೇ ಹೊಲ, ಒಂದೇ ಅಣ್ಣ ತಮ್ಮಗಳು, ಒಂದೇ ಭೂಮಿ, ನೋಡ್ರಿ ಎಷ್ಟು ಡಿಫ್ರೆನ್ಸ್.
ಹ್ಞೂ
ಅಯ್ಯೋ ಕತೆನ. ಹಾಗಂತ ಅವ್ರು ಏನು ಮಾಡೋದಿಲ್ಲ, ಮಾಡ್ತಾರೆ.
ಮಾಡ್ತಾರೆ. ಅವ್ರಿಗೆ ಯಾವ್ದು ಪರಿಜ್ಞಾನ ಅವ್ರ ಅಂತಲ್ಲಿ ಏನು ಆಸಕ್ತಿ ಐತಿ ಅದು ಮಾಡ ಅಂತಾರೆ.
ಅವ್ರದ್ದು ಏನು ಬೇಕು, ಯಾವ್ದು ಒರಿಜಿನಲ್ ಇರ್ತದೆ ಅದನ್ನ ಹುಡುಕ್ತಾರೆ.
ಹ್ಞೂ ನಾನೇನು ಮಾಡ್ತೇನೆ ಅದು ತಪ್ಪು ತಪ್ಪು ಅವ್ರಿಗೆ.
ಇನ್ನೂ ಚೆನ್ನಾಗಿದ್ದು ಪ್ರಭುಗಿಂತ ಚೆನ್ನಾಗಿ. ಹಾಂ ಹಾಂ, ನೀವು ಮಾಡಿದ್ದು ಬೇಡ, ಅದ್ರ ವಿರುದ್ಧ ಮಾಡೋದು.
ಹ್ಞೂ ನಾ ಯಾವ್ದು ಯೂಸ್ ಮಾಡ ಅಂತಂದೆ ಅಂದ್ರೆ ಅದು ಸರಿ ಅಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ ಹಂಗೆ. ಹಾಂ, ಈಗ ಇಲ್ಲೆಲ್ಲ ಪ್ರೂವ್ ಆದ್ಮೇಲೂ ಅಲ್ಲ, ಈಗ ನೀವು ಬೆಳೆದು
ಹ್ಞೂ ಆದ್ಮೇಲೆ ಬೆಳೆದೆಲ್ಲ ನಾವು ಸಕ್ಸಸ್ ಕಾಣಕಂತ್ರು ಅವ್ನು ಏನು ಮಾಡ್ತಾನೆ ಬಿಡು ಅನ್ನೋ ಲೆಕ್ಕಕ್ಕೆ ಮತ್ತೆ ವಿಚಾರಣೆ ಮಾಡ್ತಾರೆ ಹೊರತು ಅವ್ರು ಸು ನಾವು ಏನು ಮಾಡ್ತಾ ಅನ್ನೋದು ಅದನ್ನ ಪ ವಿಚಾರ ಮಾಡಿ ಅವರು ನಮ್ಮ ಪಾದ ಮಾಡಕ್ಕೆ ಆಸಕ್ತಿ ಇಲ್ಲ ಅವ್ರಿಗೆ.
ಹ್ಞೂ ಆದ್ರೆ ನೂರ ಮೂವತ್ತು ನೀವು ಬೆಳೆದಿರಿ ಅಂದ್ರೆ ಅಲ್ಲ, ನೂರ ಮೂವತ್ತು ಕ್ವಿಂಟಲ್ ಬೆಳೆದ್ರು ನೀವು ಇನ್ನೂ
ಹಾಂ ಹ್ಞೂ ನಂಬಿಕೆ ಇಲ್ಲ ಅವ್ರಿಗೆ. ಕನ್ಫರ್ಮ್ ಆಗೈತಿ ಅದು.
ಇರ್ಲಿ.
ಹೋದ ವರ್ಷ ನಮ್ಮ ಅಪ್ಪಾರು ಏನಂದಾರಿ, ನಮ್ಮ ಮಾವಾರಿದ್ರಿ ಅಲ್ಲಿ ಇದ್ದೂರಾಗ ನಮ್ಮ ಅಕ್ಕ ನಮ್ಮ ಅತ್ತೆ ಕೊಟ್ಟತ್ರಿ, ಅವ್ರದ್ದು ತೋಟ ಐತ್ರಿ ದೀಡ್ ಎಕರೆ.
ಹಾಂ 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 ಹಾಂ
ಅವ್ರಿಗೆ ಅದ್ರೊಳಗೆ ಎರಡು ವಿಷಯ ಅವ್ರಿ.
ಹಾಂ, ಈ ಕಡೆ ತಗೊಂಡು ಬೆಳಕಿಗೆ ಮಸ್ತ್ ಕಾಣ್ತಾವ ನೋಡಿ ಗೊನೆಗಳು.
ಅವ್ರಿಗೆ ನಮ್ಮಪ್ಪಾರು ಏನಂದಾರಿ, ನಂದು ದೀಡ್ ಎಕರೆ ಹೊಲ, ನಂದು ನಮ್ಮ ಅಪ್ಪಾರು ಮೂರು ಎಕರೆ ಹದಿನೇಳು ಗುಂಟೆ ಐತ್ರಿ ಅದು.
ಹಾಂ ಹ್ಞೂ ರೀ. ಹಾಂ, ಗೊನೆಗಳಿದ್ದಲ್ಲಿ ಜೂಮ್ ಮಾಡ್ಕೆ ಅವನ್ನ, ಭಾರಿ ಚಂದ ಅದಾವ ಗೊನೆ. ಹ್ಞೂ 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 ಹಾಂ ಹಾಂ,
ಮೂರು ಎಕರೆ ಹದಿನೇಳು ಗುಂಟೆ ಐತ್ರಿ ಅದು ಆ ಕಡೆ ಪ್ಲಾಟ್ ತಂದೆ ತಾಯಿ ಬಿಟ್ಟವ್ರಿ ಅದನ್ನ. ಅದು ಒಂದು ನೂರ ಒಂದು ಅರವತ್ತು ಎಪ್ಪತ್ತು ಕ್ವಿಂಟಲ್ ಆಗೈತಿ, ಇನ್ನೂ ಕಮ್ಮಿ ಐತಿ. ಒಂದು ನೂರ ಒಂದು ನೂರ ಐವತ್ತನ ಅರವತ್ತು ಕ್ವಿಂಟಲ್ ಅಡಿಕೆ ಐತ್ರಿ.
ಬರೀ ಅರವತ್ತು ಎಪ್ಪತ್ತಾ? ಒಂದೂರ ಐವತ್ತು ಅರವತ್ತು. ಹಾಂ ಹ್ಞೂ ಹ್ಞೂ ಬರ್ರಿ.
ಅವ್ರು ಏನಂದಾರಿ ನಮ್ಮ ಬೀಗರಿಗೆ ಅಲ್ಲಿ ಇದ್ದೂರ ಮಾವಾರಿಗೆ, ಅವ ಮುಂದ್ ವರ್ಷಕ್ಕೆ ನನ್ಕು ಮೀರಿ ಹೊಕ್ಕನ ಅಂತ ಹೇಳ್ಯಾರ ಅವರು.
ಹಾಂ,
ದೀಡ್ ಎಕರೆ ಹೊಲಕ್ಕೂ ಮೂರು ಎಕರೆ ಹದಿನೇಳು ಎಕರೆ.
ದೀಡ್ ಎಕರೆ ಅಂದ್ರೆ ಎಷ್ಟು? ಒಂದೂವರೆ.
ಹಾಂ ನಮ್ದು ಒಂದೂವರೆ ಎಕರೆ, ಅವ್ರದ್ದು ಮೂರು ಎಕರೆ ಹದಿನೇಳು ಗುಂಟೆ, ಮೂರುವರೆ ಎಕರೆ.
ನಿಮ್ದು ಒಂದೂವರೆ, ಮೂರುವರೆ ಅವ್ರದ್ದು.
ಹ್ಞೂ ಹ್ಞೂ ರೀ.
ಅವ್ರದ್ದು ಮೂರುವರೆ, ನಿಮ್ದು ಒಂದೂವರೆ.
ಈ ವರ್ಷ ಅದು ಅದ್ರ ಹ್ಞೂ ರೀ, ಅವರು ನಮ್ಮ ಅಪ್ಪಾರ ಮಾತಾಡ್ಯಾರ.
ಅವ್ರು ಅವ್ರು ಮಾತಾಡ್ಯಾರ.
ಹ್ಞೂ
ಹಾಂ, ಏನಂತ ಮಾತಾಡ್ಯಾರ? ಒಂದೂವರೆ ಇದ್ದವನು ನಮಗಂತ ಹೆಚ್ಚಿಗೆ ಬೆಳಿತಾನಮ್ಮ ಅಂತ ಆಲ್ರೆಡಿ ಅವ್ರಿಗೆ ಕಾನ್ಫಿಡೆನ್ಸ್ ಬಂತಿ.
ಬೆಳಿತೀವಿ ಅನ್ನೋದು ಅವ್ನ ಕಾನ್ಫಿಡೆನ್ಸ್ ನಮ್ಮ ಆಗೈತ್ರಿ ನಮ್ಮ ಅಪ್ಪಾರಿಗೆ.
ಹಾಂ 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 ಹಾಂ, ಏನು ಗೊನೆ ಐತ್ರಿ ಇಲ್ಲಿ ನೋಡ್ರಿ, ಮೂರು ಮೂರು ಗೊನೆ ಇದಾವಲ್ರಿ ಇದ್ರಾಗ ನೋಡ್ರಿ, ಎಂತೆಂಥ ಗೊನೆ ಇದಾವ್ರಿ ಇವು.
ಹ್ಞೂ ಹ್ಞೂ
ಆ ಗಿಡ ನೋಡ್ರಿ, ಇಷ್ಟು ಬದ್ನಾಗಿರೋ ಗಿಡ ಇದು.
ಇನ್ನೂ ಬಿಡ್ತದೆ ಸರ್ ಅದು. ಹ್ಞೂ ರೀ
ಹ್ಞೂ, ಇಂಥ ಕರಳು ಜಾಗ, ಇಂಥ ಕರಳು ಜಾಗ.
ಬಿಡ್ತೈತೆ ರೀ. ಇದು ಸುಣ್ಣ ಒಂದು ಹತ್ತಿಸ್ಬೇಕ್ರಿ, ಈ ಒಂದು ಎರಡು ಲೈನ್ ಹತ್ತಿಸ್ತಂದ್ರಿ.
ಹ್ಞೂ, ಹಚ್ಚಿಸ್ಬೇಕು.
ಇಲ್ಲ ರೀ ತಂದು ಇಟ್ಟನ್ರಿ.
ಒಂದು ಲೋಟಿ ತಗೊಂಡು ಸ್ವಲ್ಪ ಇವು ಬೇಕಾದ ಲೋಟಿ ಕಟ್ಕೊಂಡು ಅದನ್ನ ಇಲ್ಲೆಲ್ಲ ತೊಟ್ಟಿ ಹ್ಞೂ ಹಚ್ಚಿಸ್ಬೇಕು.
ಹ್ಞೂ ರೀ ಈ ಒಂದು ಎರಡು ಲೈನಾರ ಹತ್ತಿಸ್ತಂದ್ರಿ. ಹ್ಞೂ ಆದರೂ ಅವನೇನು ಮಾಡ್ತಂದ್ರಿ, ಹಂಗೆ ಕೈ ನಿಲ್ಕ ಹಚ್ಚ ಹತ್ತಿಸ್ತಂದ್ರಿ.
ಒಳಗೆ ಬೇಡಾದ್ರೂ ನಡಿತೈತಿ. ಕೊನೆಗೆ ಕೆಳಗ ಕೆಳಮಕ ಕೈ ಸಿಗೋ ತನಕ ಹಚ್ಚ್ರಿ, ಕೈ ತೆಗೋ ತನಕ ಹಚ್ಚ್ರಿ.
ಇದೊಂದು ಲೈನ್ ಅಂತ್ರಿ ಪೂರ್ಣಗೊಳಿಸ್ತಂದ್ರಿ ಇದನ್ನ.
ಪ್ರಭು ಪ್ರಭು ಈಗ ಈ ಗಿಡ ನೋಡ್ತದವಲ್ಲ, ಅಂದಾಜು ಎಷ್ಟು ಬರ್ಬೋದು ಅಂತ ಅನ್ಸುತ್ತೆ ಈ ವರ್ಷದ ಲೆಕ್ಕದಲ್ಲಿ ಇದು?
ಹ್ಞೂ ಸರ್. ಹ್ಞೂ ಈ ವರ್ಷ ರೀ ಅಂದರೆ ಹೋದ ವರ್ಷ ಏನು ಇಲ್ಲಂದ್ರು ಐದು ಆರು ಕ್ವಿಂಟಲ್ ಬಂದತ್ರಿ ಅದು.
ಹಾಂ ಹಾಂ, ನೀರು ಹೋಗಿ.
ಏ ಆರು ಕ್ವಿಂಟಲ್ ಹಿಡಿದ್ರು ಮೂವತ್ತು ಸಾವಿರ ರೂಪಾಯಿ ಇನ್ಕಮ್ ಬಂತ್ರಿ ಅದು, ಆರು ಸಾವಿರ ರೂಪಾಯಿ ಹಿಡಿದ್ರು.
ಹ್ಞೂ ರೀ ಹ್ಞೂ ರೀ ಹಾಂ ಹಾಂ
ಹೌದ್ರಿ. ಈಗ ನನ್ಗೆ ಅದನ್ನ ಕಲ್ಪನೆನೇ ಇದ್ದಿದ್ದಿಲ್ಲ ರೀ. ಈ ವರ್ಷ ಅದು ಹಿಡಿತೈತಿ ಅನ್ನೋದು ಹೋದ ವರ್ಷ ಕಲ್ಪನೆ ಇದ್ದಿದ್ದಿಲ್ಲ ರೀ.
ಹಾಂ, ಅಷ್ಟೊಂದು.
ಆದರೂ ಅಷ್ಟು ಆರು ಕ್ವಿಂಟಲ್ ಲೆಗತ್ ಹಿಡಿದತ್ರಿ.
ಹಾಂ,
ಈ ವರ್ಷ ನನ್ನ ಅಂದಾಜು ಒಂದು ನಲ್ವತ್ತು ಕ್ವಿಂಟಲಿಂದ ಐವತ್ತು ಕ್ವಿಂಟಲ್ ಬರ್ಬೋದು ಅಂತ ಏನೋ ನಿರೀಕ್ಷೆ ಇಟ್ಟನ್ರಿ ನಾನು.
ಇದು ಇದು ಐ ಐದು ಐವತ್ತು ಗಿಡ, ಐದುನೂರು ಗಿಡನ, ಐದುನೂರು ಗಿಡ ಅದಲ್ರಿ ಇದು, ಪಕ್ಕ ಬರುತ್ತೆ ರೀ,
ನಲ್ವತ್ತು ಕ್ವಿಂಟಲ. ಹ್ಞೂ ಹ್ಞೂ ರೀ ನಲ್ವತ್ತು ಕ್ವಿಂಟಲರ ಮಾಧ್ಯಮ ಬರ್ತೈತೆ ಅನ್ನೋದು ನಂಗೆ ಡೆಫಿನೆಟ್.
ಪಕ್ಕ ಬರುತ್ತೆ. ಯಾಕಂದ್ರೆ ಇದರಲ್ಲೇ ನನಗೆ ವೀಕ್ನೆಸ್ ಅಂತ ಎಲ್ಲೂ ಕಾಣ್ತಿಲ್ಲ ಗಿಡದಲ್ಲೇ.
ಹ್ಞೂ ಹ್ಞೂ ಹ್ಞೂ
ಮೊದಲು ನಾನು ವಿಡಿಯೋ ಮಾಡೇನಿದ್ರದ ಸುಳಿ ಸಣ್ಣ ಆಗ್ತಾರೆ ತೋರಿಸಿದ್ದೆ ನಿಮ್ಗೆ. ಇದ್ರಾಗ ಸುಳಿ ಒಂದು ಸಿಗ್ತಾ ಇಲ್ಲ ನನಗೆ.
ಹೌದು ಹೌದು ಹೌದು.
ಎಲ್ಲಿ ಹೋಗೈತೆ ಗಿಡ ನೋಡ್ರಿ, ಎಷ್ಟು ಕಲರ್ ಗಿಡ, ಎಷ್ಟು ನ್ಯಾಚುರಲ್ ಗುಣ ಇದೆ ನೋಡ್ರಿ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಎಲೆಗಳು ನೋಡ್ರಿ, ಎಂತಿಂತ ಎಲೆ ಬಂದಾಗ ಹಂಗಾಗಿ ನೆರಳಾಗೈತ್ರಿ ಇದು, ಪೂರ್ತಿ ಕವರ್ ಆಗೈತೆ.
ಹ್ಞೂ
ಹೆಂಗಿದೆ ಅಡಿ ಎಷ್ಟಿದೆ ಡಿಫ್ರೆನ್ಸ್?
ಇದು ಎಂಟೂವರೆ ಎಂಟು.
ಎಂಟೂವರೆ ಎಂಟು ಮಾಡ್ರೆ.
ಹ್ಞೂ ಎಂಟೂವರೆ ಎಂಟೂವರೆ ಲೆಕ್ಕನ ಐತ್ರಿ.
ಹಾಂ, ಹಾಂ, ಎಂಟೂವರೆ ಎಂಟೂವರೆ.
ಒಂಬತ್ತು ಒಂಬತ್ತು ಇಲ್ಲ ರೀ, ಎಂಟೂವರೆ ಎಂಟೂವರೆ ಐತ್ರಿ.
ಹಾಂ, ಮತ್ತು ಒಂದು ಗಿಡದಲ್ಲೂ ಗೊನೆ ಬಂದಿಲ್ಲ ಅನ್ನಂಗಿಲ್ಲ ನಾವು, ಅಷ್ಟು ಚೆನ್ನಾಗಿ ಗೊನೆ ಇದೆ ನೋಡ್ರಿ.
ಹ್ಞೂ, ಪ್ರತಿಯೊಂದ್ರಾಗೂ ಹೊಂಬಾಳೆ ಐತ್ರಿ.
ಈ ಗಿಡ ನೋಡ್ರಿ ಇದನ್ನ, ಹೌದಾ?
ಹ್ಞೂ ಹ್ಞೂ
ಇಲ್ಲಿ ನೋಡಿ ಮಳೆ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿ ಕೈ ಸಿಗ್ತಾವ ನೀವು. ಹಾಂ ನೋಡಿ
ಅದ ರೀ, ಭಾಳ ಮತ್ತು ಆಶ್ಚರ್ಯ ಆಕೈತಿ ಸರ್.
ಅಲ್ಲ, ಇಷ್ಟು ಖುಷಿ ಆಗುತ್ತಲ್ರಿ ನೋಡ್ರಿ. ಎರಡು ಗೊನೆ ಬಿಟ್ಟತ್ ಈಗ ಆಲ್ರೆಡಿ.
ಈ ತೋಟಕ್ಕೆ ನಾನು ಏನಾರ ಬಂದೆ ಅಂದ್ರೆ ಹೊಟ್ಟೆ ಹಸ್ರು ಸುಮ್ಮನೆ ಕುತ್ಕೊಂಡಾದ್ರೂ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಾನೆ.
ಹೊಬ್ಬಾಳೆ ನೋಡ್ರಿ, ಹೊಬ್ಬ ಹೊಟ್ಟೆ ನೋಡ್ರಿ ಅದನ್ನ. ಹಾ
ಇದೊಂದು ತೋಟಕ್ಕೆ ಬಂದು ನಾನು ಅಷ್ಟು ನಂಗೆ ಮನ್ಸಿಗೆ
ಹಾ ಇಲ್ಲ, ಇಲ್ಲಿ ನೋಡ ಮೈಲಾರಿ, ಈ ಗೊನೆ ನೋಡಿದನ, ಇಲ್ಲಿ ನೋಡು, ಹೌದಾ?
ಅಷ್ಟು ನನಗೆ ಇದು ಅನ್ಸೈತ್ರಿ ಈ ತೋಟ.
ಕೈ ಸಿಗ್ತದ. ಮೂರು ಗೊನೆ ಬಂದ್ಬಿಟ್ಟಾವ ಈಗ. ಅಲ್ಲಿ ಕಡೆಗೆ ಒಂದು ಹೊಬ್ಬಾಳೆ ಬಂತೀಗ, ಇನ್ನೂ ಎರಡರಿಂದ ಮೂರು ಗೊನೆ ಬರ್ತದ ಅದು.
ಹ್ಞೂ ನಾಲ್ಕು ಕೊನೆ ಆದ್ರೂ ಬರುತ್ತೆ ಸರ್.
ಹಾ ಹೌದಾ?
ಹ್ಞೂ ಹ್ಞೂ ಆರಾಮ್ ಬರ್ತಾರೆ. ಒಂದು ಗಿಡ ರೀ ಕಮ್ಮಿ ಅಂದ್ರು ಬೇಕಾದ್ರೆ ಇನ್ನೊಂದು ಎರಡು ತಿಂಗಳು ನೆಕ್ಸ್ಟ್ ನೋಡ್ಬೇಕಂದ್ರ ಹ್ಞೂ ಒಂದು ಕಮ್ಮಿ ಅಂದ್ರು ಒಂದು ಏಳು ಎಂಟು ಗುಣಿ ಒಂದೊಂದು ಪ್ರತಿಯೊಂದು ಹ್ಞೂ ಐತ್ರಿ.
ನೋಡ್ರಿ ಇಲ್ಲಿ ನೋಡಿ, ಇದು ಇದು ನೋಡು, ಅದನ್ನ ನೋಡು, ನೋಡು ಇದು ನೋಡು, ಇಲ್ಲಿ ನೋಡಿ ಮೈಲಾರಿ, ಇಲ್ಲಿ ನೋಡಿ ಹಿಡ್ಕರ, ಇಲ್ಲಿ ಎಲ್ಲಿ ಹಿಡ್ಕೊರ್ ನೋಡು ಪ್ರಭು. ಅದ್ರಾಗ ಆಚೆ ಕಡೆ ಒಂದೈತಾ ನೋಡು.
ಪ್ರತಿಯೊಂದು ಗಿಡ ಏಳು ಎಂಟು ಗೊನಿ ಹಾಕೇತಿರ್ತೈತ್ರಿ ಇದು.
ಹಾ ಪ್ರಭು, ಆ ಲೆಕ್ಕದಲ್ಲಿ ಹೋದ್ರೆ
ಹ್ಞೂ ಹತ್ತು ಗೊನಿ ಆದರೂ ಬೇಕಾದ್ರೆ ಕೆಲವೊಂದು ಒಂದು ಒಂದು ಐವತ್ತು ಗಿಡಾರ ಹತ್ತು ಗೊನಿ ಲೆಕ್ಕ ಸಂಖ್ಯೆ ತೋರಿಸ್ತಂದ್ರಿ ಅದಕ್ಕೆ ನಾನು ಫೋಟೋ ಹೊಡೆದು ಈ ವರ್ಷ ಹತ್ತು ಗೊನಿ ಸನಿಕೆ ಎಂಟರಿಂದ ಹತ್ತು ಗೊನಿ ಆದ್ರೂ ಬರ್ತೈತಿ.
ಹೌದಾ? ಇಲ್ಲ ಪ್ರಭು, ಪ್ರಭು ಇದನ್ನ ಕಾಯಿ ಸಟ್ಟಾದ್ಮೇಲೆ ನನಗೆ ನೆನಪು ಮಾಡಬೇಕು.
ಹ್ಞೂ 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 ಸರ.
ಕಾಯಿ ಸಟ್ಟಾದ್ಮೇಲೆ ಕಟಿಂಗ್ ಮಾಡೋಕ್ಕಿಂತ ಮುಂಚಿತವಾಗಿ ಒಂದ್ಸರಿ ವಿಡಿಯೋ ಮಾಡೋಕೆ ಇನ್ನೊಮ್ಮೆ.
ಹ್ಞೂ ಸರ.
ಯಾಕಂದ್ರೆ ಭಾಳ ಜನರಿಗೆ ಏನಾಗುತ್ತೆ, ಆರು ವರ್ಷದಲ್ಲಿ ಇಷ್ಟೆಲ್ಲ ಕಾಯಿ ಬರೋಲ್ಲ,
ಹ್ಞೂ ಮತ್ತು ಅದು ಹೋದ ವರ್ಷ ಲಿಕ್ವಿಡ್ ಸ್ಪ್ರೇ ಏನಾರ ಮಾಡಿದ್ದ ಕರೆ ಇದ್ರ ಸರ ಇದು ಇನ್ನೂ ನೋಡಕ್ ಬರ್ತೈತಿ.
ಇನ್ನೂ ಚೆನ್ನಾಗಿ ಬರ್ತಿತ್ತು ನೋಡ್ರಿ. ಇಷ್ಟೆಲ್ಲ ಫುಡ್ ಕೊಡ್ತೇ ಇದ್ರು ಸಹಿತ ನಾವು ಮೂರು ಮೂರು ನಾಲ್ಕು ನಾಲ್ಕು ಗೊನೆ ಇದಾವಲ್ರಿ ಇವು.
ಹ್ಞೂ
ಇಂಥ ಬದುನಲ್ಲಿರೋ ಜಾಗ ನನಗೆ ಆಶ್ಚರ್ಯ ಆಗ್ತಿರ್ತದೆ ಗೊತ್ತಾ, ಬದುನಲ್ಲೇ ನೀರು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಇಷ್ಟೆಲ್ಲ ಇದ್ರು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಎರಡು ಮೂರು ಎರಡು ಮೂರು ಗುಣೆ ಬಿಟ್ಟಾವು. ಹಿಂದಿನ ವಿಡಿಯೋ ನೋಡ್ಬಿಟ್ರೆ ನೋಡ್ರಿ, ನಾಲ್ಕು ಗುಣೆಗೆ ಆಲ್ರೆಡಿ ಐತೆ ಅದ್ರಾಗ, ಮ್ಯಾಲೆ ಇನ್ನೂ ಎರಡು ಮೂರು ಬರ್ತಾವ.
ಇದು ಆಗ್ಲಿಕ್ಕೆ ನಾಲ್ಕು ನಾಲ್ಕು ಕೊನಿ ಅದಾವ್ರಿ. ಹ್ಞೂ ಹಾಂ ಬರ್ತೈತ್ರಿ.
ಹೊಂಬಾಳೆ ನೋಡಿದ್ರೆ ನೀವು ಇದು ಹತ್ತು ಕೆ ಜಿ ಅಲ್ಲ, ನೀವು ಹೇಳ್ತಿರ್ದು ಏನು ಗೊತ್ತಾ, ಐದುನೂರಕ್ಕೆ ಐವತ್ತು ಕ್ವಿಂಟಲ್ ಆತವ.
ಹ್ಞೂ ಹ್ಞೂ ಹತ್ತು ಕೆ ಜಿ ಇಡೋದು.
ಹತ್ತು ಕೆ ಜಿ ಹಿಡಿದ್ರೆ ನಾನು ಹತ್ತು ಕೆ ಜಿಯಾಗ ಜಾಸ್ತಿ ಬರ್ತೀರಿ. ಇದು ಗುಣೆಗಳೇ ಹಾಕದವಲ್ಲ ಇದ್ರಾಗ.
ನಾನು ಒಟ್ಟು ಐವತ್ತು ಕ್ವಿಂಟಲ್ ತೀತಿ ಅನ್ನೋದು ನನಗೆ ಧೈರ್ಯ ಐತ್ರಿ ಈ ವರ್ಷ.
ಹ್ಞೂ
ನನ್ಗೆ ಅಷ್ಟು ಈ ವರ್ಷ ಸಿಕ್ಕ್ರ ಮುಂದೆ ಮತ್ತೆ ಹ್ಞೂ
ನೋಡ್ರಿ ಖುಷಿ ಆಗತ್ತೆ ಗಿಡ ನೋಡಿದ್ರ ಅದನ್ನ ನೋಡು. ಮಳೆಯಾರ ನೋಡೋದ್ರ ಹೆಂಗದಾವ ಎಂತಿಂತ ಗುಣ ಹೊಟ್ಟೆ ನೋಡ್ರಿ.
ಇನ್ನೂ ಹೊಟ್ಟೆ ಹಂಗೆ.
ಗಿಡದ ಆರೋಗ್ಯ ಇದು ಇಂಪಾರ್ಟೆಂಟ್ ರೀ. ಇಷ್ಟು ಚೆನ್ನಾಗಿದೆ ರೀ ಪ್ಲಾಟ್ ಇದು. ಅದಕ್ಕಿಂತನೂ ಟಾಪ್ ಇದೆ ತೋಟ.
ಹೌದು,
ಅದು ಮೇಲೆ ಹೈಟ್ ಇರೋದು ಗೊತ್ತಾಗಲ್ಲ, ಸಣ್ಣದಲ್ಲ ಇದೆ.
ನನಗೆ ಇಲ್ಲಿ ಎರಡು ಎಕರೆ ಏನಾರ ಈ ಜಮೀನು ಎರಡು ಎಕರೆ ಏನಾರು ಸಿಕ್ಕಿದ್ರಿ ನಾನು ಏನೋ ಮೊದಲಿಗೆ ಕೈ ಕೊಡ್ತಿದ್ದೆ.
ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನಾಲ್ಕು ಅದಾವ, ಅಲ್ಲಿ ನಾಲ್ಕು. ಹ್ಞೂ ಹ್ಞೂ
ಅದ್ರೊಳಗೆ ಒಂದು ಎಕರೆ ಸಿಕ್ಕತ್ರಿ ಈಗ ವಿಷಯ ಒಳಗೆ.
ಹ್ಞೂ ಆದ್ರ ಆ ಥರ ಸಿಕ್ಕ ಅವ್ರಿಗೆ ಹೆಂಗಾಗೈತಿ, ನಿಮ್ದು ಹಿಂಗೈತಿ.
ಹ್ಞೂ ಹ್ಞೂ ರೀ, ಎರಡು ಎರಡು ಎಕರೆ ನನಗಾಗಿ ಐತ್ರಿ ಇದು.
ಒಂದೇ ಹೊಲ, ಒಂದೇ ಹೊಲದಲ್ಲೇ ಆಮೇಲೆ ರೀ ಕರೆಕ್ಟಾಗಿ ಏನು ಸಾಲ ಅವಲ್ಲ ಇವು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಕರೆಕ್ಟ್ ಏಳು ಸಾಲಿಗೆ ಅಷ್ಟೇ ಗೊನೆ ಇದಾವ.
ಹ್ಞೂ ಇಲ್ಲ ಇಲ್ಲ, ಹೌದು ಹೌದು.
ಆ ಕಡೆ ಗೊನೆನೇ ಕಾಣಲ್ಲ, ಗಿಡನೂ ಕೆಂಪಾಗ್ಬಿಟ್ಟು ನೋಡು. ಮಾಡ್ಬೇಕಾದ್ರೆ ಇಷ್ಟೇ ರೀ, ನಾವು ಏನು ಶ್ರದ್ಧೆಯಿಂದ ಮಾಡ್ತೇವೆ, ಏನು ಪ್ರಾಮಾಣಿಕವಾಗಿ ನಡ್ಕೊಂತೀವಿ, ಅದನ್ನೇ ಕೊಡುತ್ತೆ ಭೂಮಿ ತಾಯಿ. ಇಷ್ಟೊಂದು ವಂಡರ್ಫುಲ್ ಬೆಳೆ ಬಂದೈತಿ, ಖುಷಿ ಆಗುತ್ತೆ ಪ್ರಭು. ಇಂಥ ಸಂದಿಗ್ಧ ಪರಿಸ್ಥಿತಿ ಒಳಗೆ ನೀವು ತೊಂದರೆ ಒಳಗೆ ಸಿಕ್ಕೊಂಡ್ರು ಸಹಿತ ಧೃತಿಗೆಡದೆ ಸರ್ ಏನಾದ್ರು ಮಾಡಲೇಬೇಕು, ನಾನು ಅಚೀವ್ ಮಾಡಲೇಬೇಕು, ಯಾಕಂದ್ರೆ ಅನಿವಾರ್ಯತೆ ಇದೆ, ನನಗೆ ಮಾಡಲೇಬೇಕು ಅಂತಿದ್ರಿ.
ಹ್ಞೂ ಹ್ಞೂ ಸರ್.
ಅದು ಇವತ್ತು ನಾನು ಮಾತು ಕೊಟ್ಟಿದ್ದಕ್ಕಿಂತ ಹೆಚ್ಚಿಗೆ ನನಗೆ ಖುಷಿ ಆಯ್ತು ಇವತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಿಮಗೆ ಎಷ್ಟಾಗೈತೋ ಗೊತ್ತಿಲ್ಲ, ನನಗೆ ಖುಷಿ ಆಗ್ತಾ ಇದೆ. ಇದು ಒಂದು ಆ ಮಾತಿ ತಕ್ಕಂಗೆ ಆತಲ್ಲಪ್ಪ ಇಲ್ಲಿ ಅನ್ನೋದು.
ಹೌದು ಹೌದು.
ಪ್ರಭು, ಈಗ ಆರನೇ ವರ್ಷ ಇದು.
ಹಾಂ, ಆರನೇ ವರ್ಷ ರೀ ಕಂಪ್ಲೀಟ್ ಅಂದ್ರೆ ಆಗಸ್ಟ್ ತಿಂಗ್ಳಿಗೆ ಕಂಪ್ಲೀಟ್ ಆಗತ್ತೆ ಸರ್ ಇದು.
ಆರನೇ ವರ್ಷ ಯಾವುದು? ಆಗಸ್ಟು.
ಆಗಸ್ಟ್ ತಿಂಗಳಿಗೆ.
ಆಗಸ್ಟ್ ಎಷ್ಟಕ್ಕ? ಆಗಸ್ಟ್
ಆಗಸ್ಟ್ ತಿಂಗಳು ಅಂದ್ರೆ ಒಂದು ಭಾಳ ಅಂದ್ರೆ ಹದಿನೈದು ಇಪ್ಪತ್ತನೇ ತಾರೀಕಿಗೆ ಆರು ವರ್ಷ ಕಂಪ್ಲೀಟ್ ಆಗತ್ತೆ ರೀ.
ಹಾಂ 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 ಹಾಂ
ಹ್ಞೂ
ಈ ಬರೋ ಆಗಸ್ಟಕ್ಕ ಮತ್ತೆ ಆರು ಅನ್ನಂಗಿಲ್ಲ ಇದಕ್ಕೀಗ.
ಹಾಂ ಮುಂಗಾರು ಐದನೇ ವರ್ಷ ರೀ.
ಆರು ಮುಗಿತೈತಿ ಅಂತೀರ ನೀವು?
ಹಾಂ, ಆರು ಮುಗಿತೈತೆ ರೀ. ಆರನೇ ಸ್ಟಾರ್ಟ್ ರೀ ಅದು, ಆರನೇ ವರ್ಷ.
ಐದರ ಬಿದ್ದತಿ, ಆರನೇ ಬಿದ್ದತಿ ಈಗ.
ಹಾಂ, ಆರು ಆಗೈತೆ ರೀ.
ಆರನೇ ವರ್ಷ ಮುಗಿಯೋದು ಆಗಸ್ಟಕ್ಕೆ.
ಹಾಂ, ಆರನೇ ವರ್ಷ ಕಂಪ್ಲೀಟ್ ಆಗೋದು ಆಗಸ್ಟ್. ಹ್ಞೂ ಹ್ಞೂ
ಆಗಸ್ಟಕ್ಕೆ ಈ ಬರೋ ಆಗಸ್ಟಕ್ಕೆ. ನಾವೀಗ ಬರ್ದ ನಾವು ವಿಡಿಯೋ ಮಾಡ್ತಿರೋದು ಜನವರಿ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನವರಿ ಇಪ್ಪತ್ತೈದರ ನಾವು ವಿಡಿಯೋ ಮಾಡಕತ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಈ ವರ್ಷ ಆಗಸ್ಟಕ್ಕೆ ಹೋದ್ರೆ ನಿಮ್ದು ಎಷ್ಟಾಕತಿ ಅಲ್ಲಿಗೆ?
ಹಾಂ, ಆರು ವರ್ಷ ಮುಗಿದು.
ಆರು ವರ್ಷ ತುಂಬತತಿ, ಆರು ವರ್ಷ ತುಂಬತತಿ.
ಹ್ಞೂ ರೀ. ಆರು ವರ್ಷ ಮುಗಿತೈತಿ.
ಹ್ಞೂ ಆದರೂ ಐದೂವರೆ ವರ್ಷ ಲೆಕ್ಕ ಹಿಂಗಾರ ಇದು.
ಹ್ಞೂ ರೀ.
ಐದು ವರ್ಷದ ಲೆಕ್ಕನ ಇದು.
ಹ್ಞೂ ರೀ.
ಐದು ವರ್ಷ ಅಂದ್ರೆ ಆರನೇ ವರ್ಷದ ಈಗ ಮುಂದಿನ ವರ್ಷಕ್ಕೆ ಇದು ಆಗಸ್ಟ್ ತನಕ ಅಂದ್ರೆ ನಮಗೆ ಕಟಿಂಗ್ ಬಂದ್ಬಿಡ್ತಾವ ಅಷ್ಟೊತ್ತಿಗೆ.
ಹ್ಞೂ ರೀ.
ನಿಮ್ದು ಕಟಿಂಗ್ ಯಾವಾಗ ಬರ್ತೈತಿ ಇದು?
ಇದು ಜುಲೈ ತಿಂಗಳ ಮೇಲ್ಪಟ್ಟಾರ ಇದು.
ಇಲ್ಲಿ ನಿಮ್ಮ ಭಾಗದಲ್ಲಿ? ಹಾಂ, ನೀವು ಕಟ್ ಮಾಡ್ಬೇಕಾದ್ದು ಗೊನೆ ಇದನ್ನ ತಿಕ್ಬೇಕು ಅಂದ್ರೆ ಇಂಥವು ಅರ್ಧಂಬರ್ಧ ಆಗಿದ್ದು ತಗೋಬಾರ್ದಂಗೆ ಅಂಥವರ್ಧವಲ್ಲ ಮಾಡ್ಬಾರ್ದು, ಬಿಸಿಲಿಗೆ ಆಗಿರೋದು ಅದು, ಇನ್ನೂ ಬಂದಿಲ್ಲ ಅದು.
ಹ್ಞೂ, ಅಂಥವು ತೆಗ್ದನ್ರಿ. ಹಾಂ ಹಾಂ ಹ್ಞೂ ರೀ.
ಇದೈತಲ್ಲ ಇದು, ಹಾಂ ಹಾಂ ಅಂಥವಷ್ಟು ತಿಕ್ಕಿ ಏನೋ ಒಂದು ಮಳೆ ಬಡ್ಕೊಂಡು ಹಿಂಗೆ ಒಂದು ಈಟ್ ಹಿಂಗೆ ಅಂದ್ರೆ ಸಾಕು, ಬಿಡಿಸ್ಬಿಟ್ರೆ ಸಾಕದು ಸಾಕದು.
ಇದು ಸಂಪೂರ್ಣ ಈ ಈ ಥರ ಬಂದಿದ್ದು ಅಷ್ಟೇ ಹೊಳ್ದನ್ರಿ. ಹ್ಞೂ ಅದ ರೀ. ಹಾಂ ಹ್ಞೂ, ಸ್ವಲ್ಪ ಒಂದು ಈಟು ಓಪನ್ ಆದ್ರೆ ಸಾಕು ರೀ, ಪಟ್ ಅಂದ ಬಿಡ್ತೈತಿ.
ಹ್ಞೂ, ತಾನ ಓಪನ್ ಆಕತ್ತದು.
ಹ್ಞೂ
ದಯವಿಟ್ಟು ಭಾಳ ಚೆನ್ನಾಗಿ ಖುಷಿ ಆಯ್ತು ಪ್ರಭು. ನಾವು ಮಾತು ಕೊಟ್ಟದಕ್ಕೂ ಚಿಂತೆ ಇಲ್ಲ, ಇಷ್ಟು ಅದ್ಭುತ ಆಗೈತಿ.
ಇಲ್ರಿ.
ಆದ್ರೆ ಬೆಳೆ ಇನ್ನೂ ನೀವು, ನಾನು ಹೇಳೋದು ಇದನ್ನ ಕನಿಷ್ಠ ಮುಂದಿನ ವರ್ಷಕ್ಕೆ ನಾವು ಕನಿಷ್ಠ ಎಕರೆ ಒಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಲೆಕ್ಕಕ್ಕೆ ನಾವು ಅವರೇಜ್ ಪ್ಲಾನ್ ಮಾಡ್ಬೇಕು ಇದನ್ನ.
ಹ್ಞೂ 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 ಹ್ಞೂ
ಇನ್ನೂ ಚೆನ್ನಾಗಿ ಮಾಡ್ಬೋದು ಬೆಳೆನ. ಏ ಏನು ಡಿಫ್ರೆನ್ಸ್ ಐತ್ರಿ ಹೊಲ ಅದ ನೋಡ್ರಿ, ಅಲ್ಲಿಂದ ಅತ್ತಾಗ ಬೇರೆ ಐತಿ, ಇತ್ತಾಗ ಬೇರೆ ಐತಿ.
ಹ್ಞೂ
ಅದನ್ನ ನೋಡ್ಬೇಕು.
ಇನ್ನೂ ಅವಾಗನ ಇಂಪ್ರೂವ್ ಐತ್ರಿ ಅದು.
ಹಾಂ ಹಾಂ
ನಾನು ನಾನು ತಗೊಂಡಾಗ, ನಾನು ಹಿಸ್ಸೆ ಮಾಡ್ಕೊಂಡಾಗ ಇನ್ನೂ ಭಾಳ ಅಂದ್ರೆ ಭಾಳ ಇಂಪ್ರೂವ್ ಐತ್ರಿ ಅದು.
ಹ್ಞೂ ಇಷ್ಟಾದರೂ ಬುದ್ಧಿ ಮಟ್ಟ ಅಥವಾ ವಿಚಾರ ಬರಲ್ಲ ಅಂದರೆ ಏನು ಮಾಡೋದು ಮನುಷ್ಯರಿಗೆ?
ಹ್ಞೂ
ಆಗಲಿ, ಯಾವತ್ತೋ ಒಂದು ದಿವಸ ಜ್ಞಾನೋದಯ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೇದಂತ ಅಂದಾಗ ಪ್ರಭು ವಿಶ್ವಾಸ ಇಟ್ಟು ಇಲ್ಲಿಂದ ಅಲ್ಲಿ ತನಕ ಬಂದು ನೀವು ಮಾಡಿದ್ರಿ, ನಾವು ಬಂದು ಪ್ರತಿಯೊಂದು ಹೇಳ್ಕೊಟ್ವಿ, ಆದ್ರೆ ಅದಕ್ಕೆ ಸಾರ್ಥಕತೆ ಬಂತು ಇವತ್ತು. ಖುಷಿ ಆಯ್ತು ನನಗೆ.
ಹೌದು ರೀ. ಹ್ಞೂ
ಏನು ಅದ್ಭುತ ಇದೆ ಈಗ ಪ್ಲಾಟ್ ಇದು. ಪ್ರತಿ ಒಂದು ಗಿಡದಲ್ಲೇ ಗೊನೆಗಳು ನೋಡ್ತಾ ಇದ್ದಾನೆ ನಾನು ಅಲ್ಲಿ ನೋಡ್ರಿ.
ಹೌದು ರೀ.
ಇದೊಂದು ಸಣ್ಣ ಗಿಡ, ಇದು ಎಷ್ಟು ಚೆನ್ನಾಗಿ ಕಾಯಿ ಕಟ್ಟೈತೆ ನೋಡ್ರಿ ಇದು.
ಹ್ಞೂ ಹ್ಞೂ ನೋಡ್ರಿ.
ಹ್ಞೂ ಇದು ಎಷ್ಟು ಐತ್ರಿ ನೋಡಿ ಇದನ್ನ?
ಹ್ಞೂ
ಅದೇ ಹಾಂ, ಇದು ಎಲ್ಲಿ ತಳಿ ಇವು?
ಇದು ನೆರಗಲ್ದ ಹ್ಞೂ, ಲೋಕಲ್ ರೀ.
ಲೋಕಲ್ಲ? ಲೋಕಲ್ ಲೋಕಲ್ದೇ ಹೈಬ್ರಿಡ್ ಇದ್ದಾರ ಅಂತಿರ್ತಾರೆ, ಮತ್ತೆ ವಿಡಿಯೋ ನೋಡಿ ಅದಕ್ಕಂದೆ ಮತ್ತೆ ಲೋಕಲ್ಲೇ.
ಲೋಕಲ್ ಅಂದ್ರೆ ಈಗ ನೆರೆಗಲ್ ಇಲ್ಲ ಇಲ್ಲ ರೀ, ಲೋಕಲ್. ಹಾಂ, ಲೋಕಲ್ ಅಲ್ರಿ.
ಹಾಂ, ಹೈಬ್ರಿಡ್ ಅಲ್ಲ ಹಂಗಾರ. ಪ್ರಭು, ನಿಮ್ಮ ಕನಸು ನಾನು ಒಳ್ಳೆ ರೂಟಲ್ಲಿ ಇದ್ದೇನೆ ಅಂತ ಅನ್ಸಕತ್ತ ಈಗ?
ಹ್ಞೂ ಹಾಂ, ಭಾಳ.
ಒಳ್ಳೆ ಜಾಗದಾಗ ಬಂದಿರಿ ಅಂತ ಅನ್ಸುತ್ತಾ?
ಹ್ಞೂ ರೀ. ಹ್ಞೂ
ಯಾಕಂದ್ರೆ ನೀವು ಸಾವಯವ ಅಂತೇಳಿ ಭಾಳ ಕಂಪ್ನಿಗಳು ನೋಡಿದ್ರಿ, ಭಾಳ ಜನರು ಭೇಟಿಯಾಗಿದ್ರಿ, ಅವೆಲ್ಲ ಮುಗಿಸ್ಬಿಟ್ಟು ಆದ್ಮೇಲೆ ಕೊನೆ ನಾನು ಸುಮ್ಮನೆ ನಿಮಗೂ ಹೇಳಿದ್ರು, ಏ ಅವೆಲ್ಲ ಸುಮ್ಮನೆ ದುಡ್ಡು ಖರ್ಚು ಮಾಡಿಸ್ತಾರೆ, ಅವೆಲ್ಲ ಬರ್ತಾರೆ, ಹಿಂಗೆ ಹೇಳ್ತಾರೆ ಹಂಗೆ ಹೇಳ್ತಾರೆ, ಅವ್ರು ಬಾರ ಕಾಟಂಗೆಲ್ಲ ಹೇಳ್ತಾರೆ ಅಂತ ನಿಮ್ಮ ಇದ್ರಿಗೆ ಹೇಳಿದ್ರು.
ಹೌ ಹ್ಞೂ ಹೌದು.
ಪ್ಲಸ್ ನಿಮ್ಮ ಮನೆಯಲ್ಲೂ ನಡೆದೈತಿ ಈ ಕ್ರಿಯೆ.
ಹ್ಞೂ
ಇದೆಲ್ಲ ಆದಮೇಲೂ ಸಹಿತ ತಾವು ಯಶಸ್ಸನ್ನು ಗಳಿಸಿದ್ರಿ. ಯಶಸ್ಸು ಗಳಿಸೋ ಜೊತೆ ನಾವು ಅವತ್ತು ಬಂದವಿ, ಇವತ್ತು ಬರ್ತೇವೆ, ಮುಂದೆ ಬರ್ತೇವೆ.
ಹ್ಞೂ
ನಾವಂತೂ ನಿರಂತರ ಇದ್ದೇ ಇರ್ತೇವೆ. ನಿಮಗೆ ಅದು ವಿಷಯನ ಆಲ್ರೆಡಿ ಮೊದಲೇ ಮಾತಾಡಿದ್ದೀನಿ.
ಹ್ಞೂ
ಅವೆಲ್ಲ ಹೋದಾಗ ತಾವೇನು ಇವತ್ತು ಐವತ್ತು ಕ್ವಿಂಟಲ್ಲು ಅರವತ್ತು ಕ್ವಿಂಟಲ್ ಅಂತ ಏನು ಅನ್ಕೊಂಡ್ರೆ ಇದು ನೂರು ಕ್ವಿಂಟಲ್ ಕನ್ವರ್ಟ್ ಆಗಲಿ.
ಹ್ಞೂ
ದೇವರು ಯಶಸ್ಸನ್ನು ನಿಮ್ಗೆ ಹೀಗೆ ಕೊಡ್ತಾ ಹೋಗಲಿ. ಯಾಕಂದ್ರೆ ಎಷ್ಟು ಕಷ್ಟ ಅನುಭವಿಸಿದ್ರು ಅದ್ರ ಎರಡು ಪಟ್ಟು ಮೂರು ಪಟ್ಟು ಸುಖ ಕೊಡಲಿ ದೇವರು. ಅವಾಗ ಆದರ್ಶವಾಗಿ ನಾವು ಬದುಕಕ್ಕಾಗುತ್ತೆ. ಬೇರೆಯವ್ರಿಗೆ ಏನು ಉತ್ತರ ಕೊಡ್ಬೇಕಂತ ಆ ಉತ್ತರ ನೀವು ಬೆಳೆ ಮೂಲಕ ಈ ಒಂದು ಸಾಧನೆ ಮಾಡೋ ಮೂಲಕ ಮುಟ್ಟಿಸ್ತೀರಿ ಅಂತ ಹೇಳ್ತಾ, ತಾವು ಇಷ್ಟು ತನಕ ನನ್ನ ಜೊತೆಗಿದ್ದು ಬಿಸಿಲಲ್ಲೇ ತಮ್ಮ ಕೆಲಸದ ಮಧ್ಯೆ ಏನೋ ಕೆಲಸ ಮಾಡ್ತಾಯಿದ್ರಿ, ಆದರೂ ಬಂದು ಇವತ್ತು ಇಷ್ಟೆಲ್ಲ ವಿಷಯ ಹಂಚ್ಕೊಂಡಿದ್ರಿ.
ಹ್ಞೂ
ಜೊತೆ ನಾ ಹೇಳಿದ್ದನ್ನು ಟೈಮ್ ಮಾಡಿರಿ. ಆದರೆ ವಾತಾವರಣದಲ್ಲಿ ಆಗಿರೋಂಥ ವ್ಯತ್ಯಾಸಗಳಿಂದ ಇನ್ನೂ ವ್ಯತ್ಯಾಸ ಆಗಿದೆ, ಅದು ನಮ್ಮ ಕೈಯಾಗಿಲ್ಲ.
ಹ್ಞೂ ಸರ್.
ಆದರೂ ಸಹಿತ ಇಷ್ಟೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ನೀವು ಬೆಳೆನ ಇಷ್ಟು ಯಶಸ್ವಾಗಿ ತಗೊಂಡಿರಿ.
ಹ್ಞೂ
ಇನ್ನೂ ಚೆನ್ನಾಗಿ ಬರಲಿ. ಜೊತೆಗೆ ನೂರು ಕ್ವಿಂಟಲ್ ಈ ತೋಟನ ಐದುನೂರು ಗಿಡ ಇದೆಲ್ಲ, ಇದು ನೂರು ಕ್ವಿಂಟಲನ್ನು ಮಾಡಿದಾಗ ನನ್ನ ಕನಸು ನನ್ನ ಕನಸು ಕ್ಲಿಯರ್ ಆಗುತ್ತೆ ಅಂತ ನಾನು ಅನ್ಕೊಂಡೇನೆ.
ಹ್ಞೂ
ಈ ವರ್ಷ ಆಗದಿದ್ರೆ ಮುಂದಿನ ವರ್ಷ ಪ್ಲಾನ್ ಮಾಡೋಣ.
ಹ್ಞೂ
ಆದ್ರೆ ದೇವ್ರು ನನಗೇನು ಅನ್ಸುತ್ತೆ ಅಂದ್ರೆ ಈ ಗಿಡ ಇದು ಏನಾರ ಹಳ್ಳಿ ಹಿಂಗೆ ಕಡ್ತು ಸ್ಪ್ರೇಗೆ ಚೆನ್ನಾಗಿ ಮಾಡ್ಕೊಂಡು ಇದನ್ನ ಉಳ್ಸ್ಕೊಂಬಿಟ್ವಿ ಅಂದ್ರೆ, ಯಾಕಂದ್ರೆ ಸ್ಪ್ರೇ ಬೇಕು, ಈಗೆಲ್ಲ ಕಡೆ ಗೊನೆ ಒಣಗ್ತಾ ಇದಾವೆ.
ಹ್ಞೂ
ಆ ಸಮಸ್ಯೆಗಳಿಗೆ ನಾವು ಸಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ದೆ ಆತಂದ್ರೆ, ಪ್ಲಸ್ ನ್ಯೂಟ್ರಿಷನ್ ಏನು ಕೊಡ್ಬೇಕು ಅದಕ್ಕೆ ಫುಡ್ ಅನ್ನು ಕೊಟ್ಟಿದ್ದೆ ಆತಂದ್ರೆ, ಇದು ಎಪ್ಪತ್ತು ಎಂಬತ್ತು ನೂರಕ್ಕೆ ಹೋದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಿಮ್ದು ಗಿಡ ನೋಡಿದ್ರೆ ನಾಲ್ಕು ಗೊನೆ ಐದು ಗೊನೆ ಎಲ್ಲ ನೋಡಿದಾಗ ನನಗೆ ಕನಿಷ್ಠ ಮೂರು ಕೆ ಜಿ ಐದು ಕೆ ಜಿ ಬಂದ್ರೆ ಎಷ್ಟಾಯ್ತು ಅಲ್ಲೇ ಇದೆ.
ಹ್ಞೂ ಹ್ಞೂ
ಬರೀ ಐದು ಕೆ ಜಿ ಹಿಡ್ಕೊಂಡ್ರೆ ಹೋಲಿ ಒಂದು ಗೊನೆ ಐದು ಕೆ ಜಿ ಹಿಡ್ಕೊಂಡ್ರೆ ನಾವು ಎಷ್ಟು ಬಂತು ಅಲ್ಲಿಗೆ?
ಅದ ಒಂದು ಇಪ್ಪತ್ತು ಮೂವತ್ತು ಹ್ಞೂ ಒಂದು ಗಿಡಕ್ಕೆ ಹ್ಞೂ ಹದಿನೈದು ಕೆ ಜಿ ಅಂದ್ರೆ ಒಂದು ಎಪ್ಪತ್ತು ಎಪ್ಪತ್ತೈದು ಕ್ವಿಂಟಲ್ ಲೆಕ್ಕ
ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಅಲ್ಲೇ ಬಂತು. ಹದಿನೈದು ಕೆ ಜಿ ಬರ್ತೈತೆ, ಮೂರ ಕೆ ಜಿ ಹಿಡ್ಕೊಂಡ್ರೆ ನಾವು ಹದಿನೈದು ಗುಣೆ ಇದಾವೆ, ನಾಲ್ಕು ಐದು ಗುಣೆ ಬಿಡಕ್ಕೆ ಕಾಯಂ ಅದಾವ ಈ ತೋಟ ಅಲ್ಲೇ ಬಂದ್ಬಿಡ್ತು. ಹೌದಾ? ಹೀಗೆಲ್ಲ ಸಾಧನೆ ಮಾಡಕ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡನಿ. ಇದು ಮುಟ್ಲಿ, ಅವತ್ತಿನ ಟೈಮಿಗೆ ಮತ್ತೊಂದ್ಸರಿ ಬಂದು ನಾನು ವಿಡಿಯೋ ಮಾಡಿ ಅದನ್ನು ರೈತರ ಮೂಲಕ ತೋರ್ಸೋಣ ಅಂತ ಹೇಳ್ತಾ, ತಾವು ಇಷ್ಟು ತನಕ ತಮ್ಮ ವಿಚಾರಗಳನ್ನು ಹಂಚ್ಕೊಂಡಿದ್ರಿ, ಜೊತೆಗೆ ಇರೋ ವಿಷಯನ ನೀವು ಹೇಳ್ಕೊಂಡಿದ್ರಿ. ಮುಂದೆ ಇನ್ನೂ ಚೆನ್ನಾಗಿ ಬೆಳೀರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹ್ಞೂ ಹೌದು ಸರ್.